ಸರ್ ನಮಸ್ತೆ, ನ್ಯೂಸ್ ಬೀಟ್ ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್.
ಸರ್, ಫಸ್ಟ್ ಪ್ರಶ್ನೆ ಕ್ಯಾಪ್ಟನ್ ಆಫ್ the ಶಿಪ್ಪಿಂದನೇ ಸ್ಟಾರ್ಟ್ ಮಾಡೋಣ. ಸೊ ನೈನ್ಟೀನ್ ನೈಂಟಿ ಕತೆ ಉಟ್ಕೊಂಡಿದ್ದು ಹೆಂಗೆ ಸರ್?
ನೈಂಟಿ ಕತೆ ಬಂದು ಎಸ್ ಎಲ್ ಸಿ ಫೇಲ್ ಆಗಿದ್ದೆ ಅವಾಗ.
ಹ್ಞೂ
ಆ ಟೈಮಲ್ಲಿ ಏನೋ ಒಂದು ಡಿಪ್ರೆಷನ್ನು, ಏನೋ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸ್ಕೂ ಸ್ಕೂಲ್ಗೆ ಹೋಗೋಣ ಅಂದರೆ ಸೇರಿಸಲ್ಲ, ಈ ಥರನೇ ಒಂಥರ ಡಿಪ್ರೆಷನ್ ನಡೀತಾ ಇದೆ ಸರ್. ಆವಾಗ ಹುಡುಗ್ರ ಜೊತೆ ಓಡ್ಕೊಂಡಿದ್ದು ಊರಲ್ಲಿ ಹೊಲ ಎಲ್ಲ ನೋಡ್ಕೊಂಡೆಲ್ಲ ಆ ಕಡೆ ಇದ್ದೆ. ಆ ಟೈಮಲ್ಲಿ ಸುಮ್ಮನೆ ಏನೋ ಬರೆಯೋಣ ಅಂದ್ಬಿಟ್ಟು ಬರ್ದಿದ್ದ ಕತೆ ಸರ್ ಇದು. ಅಂದರೆ ಅವಾಗ ಹೆಂಗೆ ಅವಾಗ ಹೆಂಗೆ ಬರ್ದೆ, ನಮ್ಗೆ ಐಡಿಯಾಸ್ ಇಲ್ಲ ಹೆಂಗೆ ಬರೀಬೇಕು ಅಂತ.
ಹ್ಞೂ
ಒಂದು ಅಜ್ಜಿ ಕತೆ, ಅಜ್ಜಿ ಹೇಳೋ ಕತೆ ಥರ ಒಂದು ಊರಲ್ಲಿ ಹಿಂಗಿದ್ದ, ಹಿಂಗೆ ಆಯ್ತು, ಹಿಂಗೆ ಹೋಯ್ತು, ಹಿಂಗೆ ಹೋಯ್ತು, ಈ ಥರ ಏನೋ ಬರ್ದಿಟ್ಕೊಂಡಿದ್ದೆ. ನೆಕ್ಸ್ಟು ಇಂಡಸ್ಟ್ರಿಗೆ ಬಂದು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಸರ್ಕಲೆಲ್ಲ ಬಿಲ್ಡಾಗಿ ಸಿನಿಮಾ ಮಾಡೋಣ ಅಂತೆಲ್ಲ ಮಾತಾಡ್ಕೊಂಡಾಗ ನಾನು ಹೇಳಿದೆ, ಈ ಥರ ಒಂದು ಲೈನ್ ಐತೆ ಮಾ ನೋಡೋಣ, ಎಲ್ಲರೂ ಓಕೆ ಅಂದರೆ ಟ್ರೈ ಮಾಡೋಣ ಅಂತ.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಟ್ರೈ ಮಾಡ್ತಾ ಟ್ರೈ ಮಾಡ್ತಾ ಪ್ರೊಡ್ಯೂಸರ್ ಎಲ್ಲ ಆಯಿತು, ಟೀಮಲ್ಲಿ ಸೇರಿಕೊಂಡು ಶೂಟ್ ಶುರು ಮಾಡಿದ್ವಿ. ಶೂಟ್ ಒಂದು ಅದೇ ಅವಾಗಿನ ನೈನ್ಟೀನ್ ನೈಂಟೀಸ್ ಹೆಸರು ಟೈಟ್ಲ್ ಇಟ್ಟಿರಲಿಲ್ಲ. ಶೂಟ್ ಒಂದು ಟೆ ಟೆನ್ ಡೇಸ್ ಶೂಟ್ ಮಾಡಿದ್ವಿ. ಒಂದು ಟೆ ಆಮೇಲೆ ಟೆನ್ ಡೇ ಒಂದು ಒಂದು ಮಂತ್ ಗ್ಯಾಪ್ ಆಯಿತು. ಆಮೇಲೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಲೊಕೇಶನ್ ಒಳಗಡೆ ಶೂಟ್ ಮಾಡಿದ್ವಿ. ಆ ಫೋಟೇಜ್ ಈ ಫೋಟೇಜ್ ನೋಡಿದಾಗ ಬೇಜಾನ್ ವೇರಿಯೇಷನ್ ಇತ್ತು.
ಓಕೆ
ಎಲ್ಲರೂ ಯಾರು ತೋರಿಸಿದ್ರು ಎಲ್ಲ ಈ ಫೋಟೇಜ್ನೇ ತೋರಿಸ್ತಾಯಿದ್ರು, ಇಲ್ಲ ಈ ರೂಟಲ್ಲಿ ಹೋಗಿ ಈ ರೂಟ್ ಕರೆಕ್ಟಾಗೈತೆ, ಏನೋ ಡೆಪ್ತ್ ಸಿಗ್ತಾ ಇದೆ ಅಂತ.
Okay
first ten days ಏನು ಶೂಟ್ ಮಾಡಿದ್ವೋ ಅದನ್ನು ಬಿಡಬೇಕಾಗಿತ್ತು. ಆ ಪ್ರೊಡ್ಯೂಸರ್ ಕೇಳಿದ್ವಿ ಈ ಥರ ನೋಡೋಣ ಅಂತ. ದೇವ್ರೇನು ಅವರು ಒಪ್ಪಿದ್ರು. ಒಪ್ಪಿದಾದಮೇಲೆ ಶೂಟ್ ಶುರು ಆ ಫೋಟೇಜ್ ನೋಡಿದ್ರೆಲ್ಲ ಎಲ್ಲ ಎಲ್ಲ ಲ್ಯಾಂಗ್ವೇಜ್ಗೆ ಹೋಗೋ ಥರ ಇದೆ ಇದು, ಇದ್ರ ಒಳಗೆ ಏನೋ ಒಂದು ವೆದರ್ ಏನೋ ಒಂದು ಏನು ಡೆಪ್ತ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರು.
ಹ್ಞೂ
ಆ ಟೈಮಲ್ಲಿ ಎಲ್ಲ ಚರ್ಚೆ ಮಾಡಿದಾಗ ಸರಿ ಬೇರೆ ಲ್ಯಾಂಗ್ವೇಜ್ಗೆ ಹೋಗಬೇಕು ಅಂತಂದರೆ ಟೈಟ್ಲು ಮೇಜರು, ಎಲ್ಲ ಟೈಟ್ಲೂ ಎಲ್ಲ ಭಾಷೆಯಲ್ಲೂ ಒಂದೇ ಟೈಟ್ಲ್ ಇರಬೇಕು, ಆ ಥರ ಟೈಟ್ಲ್ ಹುಡುಕ್ಬೇಕು, ಏನು ಮಾಡೋಣ ಅಂತ ಹೇಳಿದಾಗ ಎಲ್ಲರೂ ಇಸ್ವಿ ಇಡೋಣ ಅಂತ ಹೇಳಿದ್ರು.
ಹ್ಞೂ
ಇಸ್ವಿ ಓಕೆ ಕರೆಕ್ಟಾಗಿ ಯಾವ್ದು ಇಡೋಣ ಅಂತ ಎಲ್ಲರೂ ಇವಾಗ ನೈ ನೈಂಟೀಸ್ ಅಂತ ಬಂದು ಲವ್ ಲವ್ ನಮ್ಮ ಜಾನ ನಮ್ಮ ಸಿನಿಮಾ ಲವ್ ಆ ಫೀಲ್ನೆಸ್ಸು, ಆಮೇಲೆ ಮೊಬೈಲ್ ಇಲ್ಲ ಏನೋ ಒಂಥರ ಈ ಥರ ಈ ಸ್ಟ್ರಕ್ಚರಲ್ಲಿ ಇರೋದಿಲ್ಲ ಸ್ಕ್ರಿಪ್ಟು. ನೈಂಟೀಸ್ ಅಂತ ಎಲ್ಲರೂ ಲವ್ ಆ ಬಿಲ್ಡ್ ಅಂತಂದರೆ ನೈಂಟೀಸ್ನೇ ಹೇಳ್ತಾ ಇದ್ರು ಎಲ್ಲರೂ. ಅದು ಇದೆಲ್ಲ ಜನಗಳಿಂದಲೇ ಸಿಕ್ಕಿ ಟೈಟ್ಲ್ ನಮಗೆ, ನಾವು ಎತ್ಕೊಂಡಿದ್ದಲ್ಲ.
ಹ್ಞೂ
ಜನಗಳು ಎಲ್ಲರೂ ನೈಂಟೀಸ್ ಅಂತಂದರೆ ಅದ್ರ ಬಗ್ಗೆ ಏನೇನೋ ಹೇಳೋರು, ಆ ಇನ್ನೋಸೆನ್ಸ್ ಅಂತ, ಆ ಲವ್ ಇದು ಏನೇನೋ ಏನೇನೋ ತುಂಬ ಹೇಳೋರು. ಇಷ್ಟೆಲ್ಲ ಹೇಳ್ತವ್ರೆ ಅಂದರೆ ಆ ಟೈಟಲ್ ಏನೋ ಇರಬೇಕು, ಟಚ್ ಮಾಡಿ ನೋಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಎಲ್ಲ ಅಂದ್ಕೊಂಡಾಗ ನೈಂಟೀಸ್ ಇಡೋಣ ಅಂದ್ಕೊಂಡ್ವಿ, ಬೇಡ ಸುಮ್ಮನೆ ನೆಗೆಟಿವ್ ಆ ಥರ ಇರ್ಬಿಡುತ್ತೆ ಅಂದ್ಬಿಟ್ಟು ನೈನ್ಟೀನ್ ನೈಂಟೀಸ್ ಅಂತ ಇಟ್ವಿ.
ಹ್ಞೂ
ಅದಕ್ಕಿಂತ ಮುಂಚೆ ನೈಂಟೀಸ್ ಅಷ್ಟೆಲ್ಲ ಶೂಟ್ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ ನಮಗೆ.
ಓಕೆ
ಸ್ಕ್ರಿಪ್ಟ್ ಬಂದು ಆ ಫೋಟೇಜ್ ಬಂದು ಟೈಟ್ಲನ್ನ ತೊಗೊಂಬಂತು, ಟೈಟ್ಲ್ ಬಂದು ಈ ಥರ ಶೂಟ್ ಮಾಡಿರಿ ಅಂತ ಹೇಳ್ಕೊಡ್ತು.
ಹ್ಞೂ
ಆವಾಗ ನಾವು ಹಳೆ ಸ್ಟ್ರಕ್ಚರಲ್ಲಿ ಶೂಟ್ ಮಾಡೋಣ ಅಂದ್ಬಿಟ್ಟು ನೈಂಟೀಸ್ ಆ ಗ್ರಾಫಲ್ಲಿ ಶೂಟ್ ಮಾಡೋಕ್ಕೆ ಮುಂದುವರ್ಸ್ಕೊಂಡು ಹೋದ್ವಿ. ಅದು ಇಲ್ಲಿ ಗಂಟ ಬಂದು ಕೂತ್ಕೊಂಡೆ ಸರ್. ಈ ಥರ ಇದು ರೆಡಿ ಆಯ್ತು.
ಸರ್, ಈಗ ನೈನ್ಟೀನ್ ನೈಂಟೀಸ್ ಅಂತ ಬಂದರೆ ಈ ದೆವ್ವದ ಕತೆಗಳು ತುಂಬ ಹೇಳೋರು. ಈಗ ನಾವು ಊರುಗಳ್ಗೆ ಹೋದರೆ ಅಲ್ಲೋಗ್ಬೇಡ, ಆ ಹುಣ್ಸೆ ಮರದ ಹತ್ರ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಆ ಗದ್ದೆ ಹತ್ರ ಹೋಗ್ಬೇಡ ಅಂತ ಎಲ್ಲ ಹೇಳೋರು.
ಹೌದೌದು.
ಆ ಥರ ನಿಮ್ಗೆ ಯಾರಿಗಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಇದೆ ಸರ್.
ನಿಮಗಾಗಿದೆಯಾ? ಹೇಳಿ ಸರ್, ಏನಾಗಿತ್ತು?
ನಮ್ಮ ಊರಲ್ಲಿ, ನಮ್ಮೂರು ಬಾಗ್ಲೂರು ಸರ್.
ಓಕೆ.
ಅಲ್ಲಿ ಒಂದು ಯಲಹಂಕಕ್ಕೆ ಒಂದು ರೋಡ್ ಬರುತ್ತೆ.
ಹ್ಞೂ
ಅಲ್ಲಿ ನಾವು ಊಟ ಮಾಡ್ತಿಲ್ಲ ಅಂದರೆ ಭಯ ಬೀಳ್ತವ್ರು.
ಓಕೆ.
ಊಟ ಚಿಕ್ಕ ವಯಸ್ಸಲ್ಲಿ ಅವಾಗ ಊಟ ಮಾಡಿಬಿಡು, ಇಲ್ಲಾಂದ್ರೆ ಅಲ್ಲಿ ಬಾವಿ ಒಂದಿದೆ, ಕಾಡು ಥರ ಇರ್ತಿತ್ತು.
ಓಕೆ. ಹಾಂ
ಅಲ್ಲಿ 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 ಬಿಟ್ಬಿಟ್ಟು ಬಂದ್ಬಿಡ್ತೀನಿ, ಅಲ್ಲಿ ದೆವ್ವ ಇದೆ ಅದಿದೆ ಅಂತ ಸರ್.
ಹಾಂ
ಈಗ ಅಲ್ಲಿ ದೊಡ್ಡ ಸಂತೆನೇ ಇದೆ.
ಗೊತ್ತಿರ್ಬೋದು, ನಮ್ಮ ಡೈರೆಕ್ಟ್ರಿಗೂ ಗೊತ್ತಿದೆ. ನಮ್ಮ ಡೈರೆಕ್ಟ್ರು ನಾವು ಅಕ್ಕಪಕ್ಕ ಊರೇ.
ಓಕೆ
ಸೊ ಆ ಥರ ಆಗಿದೆ ಸರ್.
ನಿಮ್ ನಿಮ್ದೇನು ಸರ್, ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇತ್ತಾ?
ಇರೋದು ಅವಾಗ
ನೈನ್ಟೀನ್ ನೈ ನಾನು ಹುಟ್ಟಿರೋದು
ನೈಂಟಿ ತ್ರೀನಾ ಟೂ ತೌಸಂಡ್ three
ಯೋಚನೆ ಮಾಡ್ತಿದ್ದೀರಾ?
two thousand ಆದಮೇಲೆ ಆ ಥರದ್ದು ಇದೆ. ಬಟ್ ನೈಂಟಿ ನಾನು ಹುಟ್ಟಿದ ಒಂದು ಐದು ವರ್ಷ ಆರು ವರ್ಷ ಇದ್ದಾಗೆಲ್ಲ ನಾನು ನಾಟಕಗಳು ಮಾಡ್ತಿದ್ದೆ.
ಹ್ಞೂ
ಅಂದರೆ ನಮ್ಮ ತಾತಂದರು, ಚಿಕ್ಕಪ್ಪ, ದೊಡ್ಡಪ್ಪ, ಅಂದರೆ ಮಾವಂದರು ಎಲ್ಲ ನಾಟಕ ಮಾಡ್ಬೇಕಾದ್ರೆ ಒಂದೊಂದು ಸಣ್ಣ ಸಣ್ಣ ಡೈಲಾಗನ್ನ ಹೇಳೋಕ್ಕೆ ಅಂದ್ಬಿಟ್ಟು ನಮ್ಮ ಅಜ್ಜಿ ಊರಲ್ಲಿ ಹೇಳ್ತಿದ್ರು. ಅದೊಂದು ತೊತ್ತು ತೊತ್ಕೊಂಡು ಹೇಳ್ತಿದ್ದೆ ಜ್ಞಾಪಕ.
ಹ್ಞೂ
ದೆವ್ವದ್ದು ಇನ್ನು ಅದಾದಮೇಲೆ ಎರಡು ಸಾವಿರದ ಇಸ್ವಿ ಆದಮೇಲೆ ನಮ್ಗೆ ಬಂತು. ನೈನ್ಟೀನ್ ನೈಂಟೀಸಲ್ಲಿ ನನಗೂ ಕ್ಯೂರಿಯಾಸಿಟಿ.
ನಿಮ್ಗೆ ಅನುಭವ ಆಗಿಲ್ಲ ಅಂತ?
ಅನುಭವ ಅಂದರೆ ಹೊಟ್ಟೆ ಒಳಗಡೆ, ನಮ್ಮ ಅಮ್ಮನ ಹೊಟ್ಟೆ ಒಳಗಡೆ ಇದ್ದದ್ದೇ ಅನುಭವ ಅಷ್ಟೇ.
ಹ್ಞೂ
ಅದೇನೇ ಅನುಭವ ಅನ್ಕೋಬೇಕು ಬಿಟ್ಟರೆ ಅದೊಂದು ನಾಲ್ಕು ವರ್ಷ ಅದೊಂದು ನಾಲ್ಕೈದು ವರ್ಷ ಆದಮೇಲೆ ಏನೋ ಸಣ್ಣ ಪುಟ್ಟದ್ದು ಬೇರೆ ಅನುಭವಗಳಾಗಿದ್ದಾವೆ.
ಓಕೆ.
ಈ ದೆವ್ವದ ಅನುಭವ ಏನೊಂದು ಸ್ವಲ್ಪ ಲೇಟಾಗಿ ಆಗಿದೆ ಅಷ್ಟೇ.
ಹ್ಞೂ ಲೇಟಾಗಾದ್ರು ಅದೊಂದು ಎಕ್ಸ್ಪೀರಿಯನ್ಸ್ ಹೇಳಿ, ಹೆಂಗಾಯ್ತು ಏನು?
ಹಾಂ, ಅಂದರೆ ಒಂದು ಲೆಕ್ಕಾಚಾರ ನಮ್ಮದು ನೈನ್ಟೀನ್ ನೈಂಟಿ ಅಂತ, ನೈನ್ಟೀನ್ ನೈಂಟೀಸ್ ಅಂದ ತಕ್ಷಣ ಏನು ಅದೇ ಆಗ್ಬೇಕಂತಿಲ್ಲ. ಒಂದು ಐದು ಹತ್ತು ವರ್ಷ ಆ ಕಡೆ ಈ ಕಡೆನೂ ಸೇಮ್ ಇದು ವಾತಾವರಣ
same
ಅದೇ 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 ಹೌದು ಹೌದು
ಇರುತ್ತೆ.
same same ಇರುತ್ತೆ.
ಹೌದು ಕರೆಕ್ಟ್.
ಒಂದು ಎರಡು ಸಾವಿರದ ಎರಡು ಸಾವಿರದ ನಮ್ಮ ಈಗಿನ ಜನ್ರೇಷನ್ ಕೂಡ
ಅಲ್ಲ, ಈಗ ನೈನ್ಟೀನ್ ನೈಂಟಿ ಅಂತಂದರೆ ಅವ್ನು ಹುಟ್ಟಿ ಅವ್ನಿಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋ ಅಷ್ಟರಲ್ಲಿ ನೈಂಟಿ ಏಯ್ಟ್ ಟೂ ತೌಸಂಡ್ ಬಂದ್ಬಿಡುತ್ತೆ.
ಟೂ ತೌಸಂಡ್ ಬಂದ್ಬಿಡುತ್ತಲ್ವಾ ತಿಳ್ಕೊಳ.
ಹ್ಞೂ
ಆ ಒಂದು ನಾವೊಂದು ಐದನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಓದಬೇಕಾದ್ರೆ ಇದು ಇದಿತ್ತು, ನಮ್ಮ ಕ್ಲಾಸ್ಮೇಟ್ ಒಂದು ಹುಡುಗಿ ಮೇಲೆ ದೆವ್ವ ಬಂದ್ಬಿಟ್ಟಿತ್ತು.
ಹ್ಞೂ
ದೆವ್ವ ಬಂದ್ ಬಂದ್ಬಿಟ್ಟಿತ್ತು ಅದೇ ಊರಿಂದು. ನಮಗೆ ಬರೀ
ಅದೇ ಊರಿಂದ. ಅರೆ ನಿಮ್ಗೆ ಹೆಂಗೆ ಗೊತ್ತಂದರೆ
ಅಲ್ಲ,
ದೆವ್ವಕ್ಕೆ ಊರು ಬೇರೆ ಇದೆ.
ದೆವ್ವ ಮಾತಾಡಿಸ್ತಿದ್ರಾ?
ಹೇಳ್ತಾರೆ, ದೇವ ಹೇಳ್ತಾರೆ, ಕೇಳ್ತಾರ ಎಲ್ಲಿಂದ
ಸ್ಕೂಲ್ ದೆವ್ವ ಕೇಳ್ತಾರಲ್ಲ, ಮಾತಾಡಿಸ್ತಾರಲ್ಲ
ಹಾಂ,
ಬಂದೆ,
ನಮ್ಮ ಅಜ್ಜಿ ಊರಲ್ಲಿ ಹೆಂಗಾಯ್ತು. ಆ ಹುಡ್ಗಿ ಅದೇನೋ ನಮ್ಗೆ ಗೊತ್ತಿಲ್ಲ ಏನಕ್ಕೆ ರಜಾ ಹಾಕಿದ್ಲು ಅಂತ. ಮಾರನೇ ದಿನಕ್ಕೆ ನಮ್ಮ ಊರಿಗೆ ಬ ನಮ್ಮ ಕ್ಲಾಸಿಗೆ ಬಂದಾಗ ನನ್ಗೆ ಈಗಲೂ ಜ್ಞಾಪಕ, ಹುಡ್ಗಿ ಹಿಂಗೆ ಮಂಕಾಗಿ ಹಿಂಗೆ ಕಣ್ಬಿಟ್ಕೊಂಡು ಏನು ಗೊತ್ತಿಲ್ಲ ಅನ್ನೋ ಥರ ಇದ್ಲು.
ಓಕೆ.
ಏನಕ್ಕೆ ಹಿಂಗೆ ಅಂತ ಅಂದ್ಬಿಟ್ಟು ವಿಚಾರಿಸಿದಾಗ ನಾನು ಪಕ್ಕದಲ್ಲೇ ಕೂತಿದ್ದೆ. ಯಾರೋ ಹೇಳಿದ್ರು, ಲೋ ಮೈ ಮೇಲೆ ಮುನಿಯಮ್ಮನ ಮಗಳು ದೆವ್ವ ಬಂದ್ಬಿಟ್ಟಿದ್ಲು ಅಂತ ಹೇಳಿದ್ರು. ನನಗೆ ಅಲ್ಲಿ ಇದ್ದೊಂದು ಲೈಫಲ್ಲಿ ಇವತ್ತುವರೆಗೂ ಅವಳ್ದು ಅವ್ಳ ಪಕ್ಕ ಕೂತೇ ಇರಲಿಲ್ಲ.
ಮನೆ ಮುಂದೆ ಮಗಳೇ ಎಲ್ಲೂ ಎಲ್ಲೂ ಹಂಗೇನಾ?
ನೆಕ್ಸ್ಟ್ ಈಗ ಅವ್ಳು ಬಿಟ್ಟೋಗೋವರೆಗೂ ಅಥವಾ ನಾನು ಬೇರೆ ಕ್ಲಾಸ್ಗೆ ಹೋಗೋವರೆಗೂ ಕೂತೇ ಇರಲಿಲ್ಲ, ಅಷ್ಟು ಭಯ ಆಗ್ಬಿಟ್ಟಿತ್ತು.
ಹ್ಞೂ
ಅವಳೇನೋ ಇನ್ನೊಂದು ಯಾವುದೋ ಒಂದು ದೇವಸ್ಥಾನ, ಹುಣಸೆ ಮರದ, ನಮ್ಮದ್ರಲ್ಲಿ ಹಾಲು ತೋಪು ಅಂತ ಕರೀತಾರೆ.
ಹ್ಞೂ
ತೋಪಲ್ಲಿ ಆಲದ ಮರಗಳು ಮತ್ತು ಈ ಆಲದ ಮರದ ಒಂಬು ದೊಡ್ಡ ದೊಡ್ಡ ಅಂಬುಗಳಿರ್ತವೆ, ಮತ್ತು ಹುಣಸೆ ಮರ ಎಲ್ಲ ಇರ್ತಿತ್ತಲ್ಲ.
ಹೌದು. ಹ್ಞೂ
ಅಲ್ಲೇನೋ ಅವಾಗ ಬೋರ್ವೆಲ್ ಇತ್ತು ನೈನ್ಟೀನ್ ನೈಂಟಿ ಆಗೆಲ್ಲ,
ಹೌದು,
ಹೌದು ಹೌದು ಹೌದು.
ಈ ಥರ ಕೊಳಾಯಿ ಇರಲಿಲ್ಲ. ನೈನ್ಟೀನ್ ಬೋರ್ ಕುತ್ತಂಗೆ
ಬೋರ್ ಹೌದು,
ಎತ್ತಿ ಪ್ರೆಸ್ ಮಾಡೋದು, ಪಂಪ್ ಮಾಡೋದು.
ಆ ಥರ ಪಂಪ್ ಮಾಡ್ಕೊ.
ಇಲ್ಲೆಲ್ಲ ಬಿದ್ದು ಏಟು ಅಂತ.
ಹಾಂ ಹೌದು, ಆ ಬೋರ್ವೆಲ್ ನೀರಿಗೆ ಹಿಂಗೆ ಕೈ ಹಿಂಗೆ ಕೈ ಕಟ್ಬಿಟ್ಟು ಒಂದೇ ಸಲ ಒತ್ಬಿಟ್ಟು ಹಿಂಗೆ ಬಿಟ್ಬಿಡ್ತಿದ್ವಿ, ಇಷ್ಟೆಲ್ಲ ಓಡೋಗ್ತಿತ್ತು.
ಹ್ಞೂ ಹೌದು ಹೌದು ಹೌದು.
ಹೌದು,
ಆ ಥರದ್ದೆಲ್ಲ ಅನುಭವ ಇತ್ತು. ಆ ಆ ಬೋರ್ವೆಲಲ್ಲಿ ಹುಡುಗಿ ನೀ ನೀರು ತಗೊಳಕ್ಕೆ ಅಂದ್ಬಿಟ್ಟು ಸಾಯಂಕಾಲ ಐದೂವರೆ ಆರು ಗಂಟೆ ಅಮಾವಾಸ್ಯೆ ದಿನ ಏನೋ ಹೋಗ್ಬಿಟ್ಟು ಆ ನೀರು ನೀರು ತಗೊಂಡು ಏನೋ ಪಾತ್ರೆ ತೊಳ್ಕೊಂಬರೋಣ ಅಂದ್ಬಿಟ್ಟು ಹೋಗ್ಬಿಟ್ಟಿದ್ದೆ ಒಂದೇನೆ.
ಹಾಂ. ಹ್ಞೂ
ಆವಾಗ ಮುನಿಯನ್ ಮ ಮುನಿಯಮ್ಮನ ಮಗಳು ಸತ್ತೋಗಿದ್ಲು. ಆಲೇ ಒಂದು ಸತ್ತೋಗಿ ಎರಡು ಮೂರು ವರ್ಷ ಆಗಿತ್ತೇನೋ, ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ಲು.
ಹಾಂ.
ಅವಳು ಆ ಮರದಿಂದ ಮರದಲ್ಲಿ ಕುತ್ಕೊಂಡು ನೋಡ್ತಾ ಇದ್ಲು. ಅವಳು ಒಬ್ಳೇ ಇರುತ್ತೆ. ಕರ್ರೆ ಸರಿಯಾಗಿ ಅಮಾವಾಸ್ಯೆ ದಿನ ನೋಡಿ ಅಟ್ಯಾಕ್ ಮಾಡಿದ್ಲು.
ಹ್ಞೂ
ಅಲ್ಲಿಂದ ತಗೊಬಂದು ದೆವ್ವ ಹಿಂಗೆಲ್ಲ ಮಾಡ್ತು ಅನ್ನೋದೊಂದು ಅದೊಂದು ಅನುಭವ ಆಗಿತ್ತು ನಮಗೆ ಭಯ.
ಸರ್, ನಾನು ನಾನೊಂದು ಶಾಕಲ್ಲಿದ್ದೀನಿ ಸರ್, ಮುನಿಯಮ್ಮ ಮಗಳೇ ಯಾಕೆ ದೆವ್ವ ಆಗ್ತಾಳೆ ಅಂತ ನಮ್ಮೂರಲ್ಲಿ ಸರ್.
ಹಾಂ,
ಅಲ್ಲ ಹೌದು, ಎಲ್ಲ ಕಡೆ ಮುನಿಯಮ್ಮ ಮುನಿಯಮ್ಮ.
ಹೌದಾ? ನಿಮ್ಮ ಕಡೆನಾ? ನಮ್ಮ ಕಡೆನೂ ಒಬ್ರು ಇದ್ದಾರೆ ಮುನಿಯಮ್ಮ ಮಗಳು.
ನಮ್ಮ ಕಡೆ ನಮ್ಮೂರಲ್ಲಿ ಮುನಿಯಮ್ಮ ಅನ್ನೋಳು ಕವಡೆ ಶಾಸ್ತ್ರ ಹೇಳ್ತಾ ಇರ್ತಾಳೆ ಅಜ್ಜಿ ಊರಲ್ಲಿ.
ಓಕೆ.
ಆ ಅಮ್ಮನ ಹೆಸರು ಮುನಿಯಮ್ಮನೇ, ಈಗಲೂ ಹೇಳ್ತಿರ್ಬೋದು ಗೊತ್ತಿಲ್ಲ, ಬಟ್ she is there.
ಹಾಂ.
ಆ ಅಮ್ಮ ಹಿಂಗೆ
ನೋಡ್ ನೋಡ್ತಿದ್ದಾರೆ ಅವರು.
ಅಲ್ಲ ನೋಡ್ತಾರೆ.
ನೋಡ್ಲಿ ಆ ಕವಡೆ ಶಾಸ್ತ್ರ, ಈ ಅವ್ರ ಕವಡೆ ಆಗ ನೈನ್ಟೀನ್ ನೈಂಟೀಸ್ ಇದು ಇತ್ತು ಅನ್ಸುತ್ತೆ, ಗೊತ್ತಲ್ಲ ನಿಮಗೆ? ಈ ಊರೂರ್ಗೆ ಹೋಗೋರು ಶಾಸ್ತ್ರ ಹೇಳ್ಕೊಂಡು
ಹೌದೌದು ಸರ್, ಕಣಿ ಕಣಿ
ಹೌದು ಹೌದು.
ಈ ಕಣಿ ಹೇಳೋರು, ಹಿಂಗೆ ಕವಡೆ
ಕಣಿ.
ಹ್ಞೂ ಹ್ಞೂ.
ಬಿಡಿಸ್ಬಿಟ್ಟು ನಿನ್ಗೆ ಅದಾಗದೆ ಇದಾಗದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅವ್ರು ಕೊಟ್ಟು ತಗೊಂಡು ಆ ಥರದ್ದೆಲ್ಲ ಮಾಡೋರಿದ್ರಲ್ಲ, ಆ ಆಯಮ್ಮ ಮುನಿಯಮ್ಮ ಅಂತ.
ಹೌದು. ಹ್ಞೂ ಹ್ಞೂ.
ಆ ಆ ಅಮ್ಮನ ಮಗಳು ಸತ್ತೋಗ್ಬಿಟ್ಟಿದ್ದು ಅನ್ನೋದು ಆ ಅಮ್ಮನೇ ಬಂದಿದ್ದು ಅವಳ ಬಾಯಲ್ಲಿ ಹೇಳಿಸೋದು ಅನ್ನೋ ಥರದ್ದು ಆ ಗಾಸಿಪ್ಸ್ ಇರುತ್ತಲ್ಲ ಮಾತಾಡ್ಕೊಂಡು, ಅದೆಲ್ಲ ಊರು ಇದೆಲ್ಲ ಗೊತ್ತಾಗಿ ಭಯ ಆಗ್ತಿತ್ತು ನಮಗೆ.
ದೆವ್ವಾಗಿ. ಹೌದು. ಹಾಂ.
ಆ ತೋಪ್ ಕಡೆ ಹೋಗೋಕ್ಕೂ ಭಯ ಆಗ್ತಿತ್ತು.
ಆಮೇಲೆ ನೀವು ಅವ್ರನ್ನ ಮಾತಾಡ್ಸಿದ್ರಾ ಹುಡುಗಿನ?
ಇಲ್ಲ, ಹುಡ್ಗಿನ ಮೊದಲೇ ಮಾತಾಡ್ಸಿಲ್ಲ ಹುಡುಗಿರ್ನ, ಆ ಆ ವಯಸ್ಸಲ್ಲಿ ಎಲ್ಲಿ ಮಾತಾಡ್ಸಿಲ್ಲ,
ಹಾಂ.
ನಮ್ಮ ಮೂವಿಯಲ್ಲೂ ಅದೇ ಥರ ಸರ್, ಹುಡುಗಿರ್ನ ಮಾತಾಡ್ಸಲ್ಲ ಜಾಸ್ತಿ ಯಾರು
ಹ್ಮ್ ಮಾತಾಡ್ಸಲ್ಲ
ಅಲ್ಲ ನಿಜವಾಗ್ಲೂನಾ ಅಥವಾ?
ಹುಡುಗರು. ನಿಜವಾಗ್ಲೂ ಮೂವಿ ಮೂವಿಯಲ್ಲಿ ಮೂವಿ ನೈಂಟೀಸಲ್ಲಿ
ಓಕೆ. ಹಾಂ.
ಮೂವಿಲಿ ಮೂವಿಲಿ
ಹಂಗೆ ಸರ್, ಹುಡುಗಿರ್ನು ಮಾತಾಡ್ಸೋರಿಗೆ ಭಯ ಆಗ್ತಿತ್ತು.
ಹೌದೌದು ಹೌದು.
ಹುಡುಗಿರ್ನ ಯಾರನ್ನ ಮಾತಾಡ್ಸೋಕೆ ಹೋದ್ರೆ ಹುಡುಗಿ ಬಂದ್ಬಿಟ್ಟು ನಮ್ಗೆ ಮಾತಾಡಿದ್ರು
ಹ್ಞೂ ಹ್ಞೂ
ಇಲ್ಲ ನೀ
ಸ್ಕೂಲಲ್ಲಿ. ನಿಜವಾಗ್ಲೂ ನನಗೂ ಆಗಿದೆ ಆ ಥರ ಎಲ್ಲ. ಹುಡುಗಿರು ಯಾರನ್ನ ಮಾತಾಡ್ತಾರೆ ಸ್ಕೂಲಲ್ಲಿ ತಲೆ ಬಗ್ಸ್ಕೊಂಡು.
ಹ್ಞೂ
ಇಲ್ಲ, ಆ ಹುಟ್ಟಿರೋ ಎಫೆಕ್ಟ್ಗೋ ಏನೋ ಗೊತ್ತಿಲ್ಲ, ನನಗೂ ಕೂಡ ನನಗೆ ನನ್ನ ಲೈಫಲ್ಲಿ ಹುಡುಗಿರು, ನಾನು ಈ ಕಾಮಿಡಿ ಕಿಲಾಡಿಗಳು ಬಂದ ಮೇಲೆ ಅಥವಾ ನಮ್ಮ ಆರ್ಟಿಸ್ಟ್ ಫೀಲ್ಡಿಗೆ ಬಂದ ಮೇಲೆ ಪಾತ್ರ ಮಾಡಬೇಕಾಗಿರೋದು ಕಾರಣಕ್ಕೋಸ್ಕರ ಹಂಗಂಗೆ ಕ್ಲೋಸ್ ಆಗಿ ಆಮೇಲೆ ಜೆಲ್ಲಾಗಿ ಹುಡುಗಿರ ಜೊತೆಲ್ಲ ನಂಗೆ ಈಗ ಪರವಾಗಿಲ್ಲ, ಈಗ ಪರವಾಗಿಲ್ಲ ಅಲ್ಲ, ಇನ್ನೂ ಎಕ್ಸ್ಪರ್ಟು.
ಹ್ಞೂ.
ಆವಾಗ ಹುಡುಗಿರ ಹತ್ರ ಮಾತಾಡ್ಸೋಕ್ಕೆ ನಮಗೆ ಒಂಥರ ಓಡೋಗ್ತಿದ್ದೆ ನಾನು.
ಈಗ ಎಕ್ಸ್ಪರ್ಟ್.
ಹಾಂ.
ಹುಡುಗಿರ ಹತ್ರ ಮಾತಾಡೋಕೆ ಹಿಂಗೆ ತಿರುಗಿದ್ರು ಅಂದ ತಕ್ಷಣ ಓಡೋಗ್ಬಿಡ್ತಿದ್ದೆ.
ಹ್ಞೂ.
ಬೆಂಗ್ಳೂರಿಗೆ ಬಂದು ಎಷ್ಟೋ ವರ್ಷ ಆದ್ರೂ ಕೂಡ ಅದು ಆ ಒಂದು ಇದರಲ್ಲೇ ಇದ್ದೆ.
ಹುಡುಗಿರು ಮಾತಾಡ್ಸಕ್ ಬರ್ತಿದ್ರ ನಿಮಗೆ?
ಮಾತಾಡ್ಸೋದೆಲ್ಲ ಇದೆ ಅಲ್ಲ, ಸುಳ್ಳು ಎಲ್ಲ ಇದಾಗಿ ಕ್ಲೋಸಾಗಿ ಮಾತಾಡ್ಸೋರು.
ಅಲ್ಲ ನೀವು ಹಂಗೆ ಹೇಳ್ಬೇಡಿ.
ಅಲ್ಲಲ್ಲ, ಕ್ಲೋಸಾಗಿ ಮಾತಾಡ್ಸೋರು, ಏನೋ ಒಂದು ಕಷ್ಟ ಸುಖ ಮಾತಾಡ್ಸೋಕೆಲ್ಲ ಬರುವಾಗ ಓಡೋಗ್ತಿದ್ದೆ ನಾನು. ಇದು ಯಾಕೆ ಹಿಂಗೆ ಓಡೋಗ್, ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಈಗ ಒಂದು ಆಟ ಆಡೋಣ ಬಾ ಅಂದರೆ ಓಡೋಗ್ತಿದ್ದೆ, ಒಂಟಿಯಾಗಿರ್ತಿದ್ದೆ, ಓಡೋಗ್ತಿದ್ದೆ,
ಹ್ಞೂ. ಹಾಂ. ಓಕೆ.
ಚಾಕ್ಲೇಟ್ ಹೀರೋ ಸರ್ ಅವಾಗ, ಚಾಕ್ಲೇಟ್ ಹೀರೋ,
ಮಾತಾಡ್ಸ್ತಿರ್ಲಿಲ್ಲ. ಚಾಕ್ಲೇಟ್ ಹೀರೋ ಅಂತಲ್ಲ ಪಾಪ, ಆ ಹೆಣ್ಮಕ್ಳಿಗೂ ಅದು ಅನುಭವ ಇಲ್ಲ, ಬರೀ ಮಾತಾಡ್ಸೋಕ್ಕೆ, ಬರೀ ಆಟ ಆಡೋಣ, ಖುಷಿಯಾಗಿರೋಣ, ಜಾಲಿಯಾಗಿರೋಣ ಅಂತ ಅಂದಾಗ ಹೆಣ್ಮಕ್ಳುಗಳು ನಾವೆಲ್ಲ ಓಡೋಗ್ತಾ ಇದ್ವಿ, ಆಗಿತ್ತು.
ಹಾಂ. ಹ್ಞೂ.
ಆಸೆ ಚಾಕ್ಲೇಟ್ ಅವಾಗ ಇದ್ದಿದ್ದದೇ
ಹಾಂ, ಈಗ ಆಸೆ ಚಾಕ್ಲೇಟ್ ಈಗ
ಹೌದು.
ನೆನಪಿದ್ಯಾ ಸರ್? ಆಸೆ ಚಾಕ್ಲೇಟ್ ಸಖತ್ತಾಗಿತ್ತು
ಗೊತ್ತು ಗೊತ್ತು ಗೊತ್ತು. ಹೌದು, ಒಂದು ರೂಪಾಯಿಗೆ ನಾಲ್ಕು ಸಿಗೋದು ಅದು.
ಆ ಈಗ ಹೇಳ್ಬೇಕು ಅಂತ ಹೇಳ್ತೀನಿ ನೋಡಿ ನೋಡಿ, ಆ ಬೇರೆ ಕಡೆ ಹೇಳೋದು ಮರ್ತ್ಬಿಟ್ಟೆ. ಈಗ ಏನು ಗೊತ್ತಾ, ನೈನ್ಟೀನ್ ನೈಂಟೀಸಲ್ಲಿ ನನಗೆ ಇನ್ನೊಂದು ಅನುಭವ ಏನಂದರೆ, ಹುಡುಗಿರೆಲ್ಲ ಸೇರಿಕೊಂಡು ಚಡ್ಡಿ ದೇವರಣಿದು ದೇವರಣೆ ನಮಗೆ ಜಯರಾಮ್ ಮಾಸ್ಟ್ರು ಅಂತ ಇದ್ರು ಸರ್ ನಮ್ಮ ಮಲ್ಪಳ್ಳಿಲಿ, ಅಜ್ಜಿ ಸ್ಕೂಲಲ್ಲಿ ಓದಿದ್ದು ನಾನು ಐದನೇ ಕ್ಲಾಸ್ ತನಕ.
ಹಾಂ. ಹ್ಞೂ
ಅಲ್ಲಿ ನಾಲ್ಕನೇ ಕ್ಲಾಸ್ ಎಂಡಿಂಗಲ್ಲೋ ಅಥವಾ ಶ ಐದನೇ ಕ್ಲಾಸಲ್ಲೋ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಅದು ಯಾರೋ ಹುಡುಗನ ಜೊತೆ ಗಲಾಟೆ ಮಾಡ್ಕೊಂಡ್ರು. ನಾನು ಸಪೋರ್ಟ್ ಮಾಡಿಕ್ಕೆ ಹೋದೆ ಅಂದ್ಬಿಟ್ಟು ನನಗೆ ಪೂರ್ತಿ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಚಡ್ಡಿ ಊರ್ಬಿಟ್ಟಿದ್ರು ದೇವ್ರಣೆ.
ಹ್ಞೂ.
ಆ ಹುಡುಗಿರ ಹೆಸರೆಲ್ಲ ಈಗಲೂ ಅನಿತಾ, ಶೈಲಜಾ, ಶ್ವೇತಾ, ರಾಧಾ.
ಅಲ್ಲ ಅವ್ರಿಗೆಲ್ಲ ಮದುವೆ ಆಗಿರ್ಬೇಕು ಇವಾಗ.
ಸರ್.
ಈಗ ಮದುವೆ ಆಗಿ ಮಕ್ಕಳು ನನಗೆ
ಸರ್ ಇವಾಗ ನೀವೇ ಡಿಸೈಡ್ ಮಾಡಬೇಕು, ಇವ್ರು ಗಡ್ಡಪ್ಪ ಅಲ್ಲ ಚಡ್ಡಿಯಪ್ಪ.
ಚಡ್ಡಿ ಎಲ್ಲ ಊರ್ಬಿಟ್ಟಿದ್ರು ನಂದು. ಆವಾಗ ಮಾ ಮಾಸ್ಟರ್ ಸೇರ್ಕೊಂಡು ಅವ್ರಿಗೂ ಸೇರ್ಸಿ ಹೊಡೆದು ನನಗೂ ಹೊಡೆದ್ಬಿಟ್ಟಿದ್ರು.
ಹ್ಞೂ
ನೀನು ಗಂಡ್ಸಾಗಿ ಚಡ್ಡಿ ಓಡಾಕಕ್ಕಾಯ್ತಿರ್ಲಿಲ್ವ ಅಂತ ನನಗೂ ಹೊಡೆದಿದ್ರು. ಆ ಹುಡುಗಿ ಹುಡುಗಿರೆಲ್ಲ ಹಾಕಿದ್ಕೊಂಡು ಹುಡುಗಿ ಹಾಕಿದ್ಕೊಂಡು ಅವ್ರಿಗೆಲ್ಲ ಅವ್ನು ಒಬ್ಬನ್ನ ನೀವು ಚಡ್ಡಿ ಉರ್ಚಾಕ್ಬಿಟ್ಟಿಲ್ಲ ಎಷ್ಟು ಜನ ಸೇರ್ಕೊಂಡು ಅಂತ ಅವ್ರಿಗೂ ಹಿಂಗೆ ನಿಲ್ಲಿಸ್ಬಿಟ್ಟು, ಅವಾಗ ಹೊಡಿತಿದ್ದು ಸ್ಟೈಲು ಗೊತ್ತಲ್ಲ ನಿಮಗೆ, ಹಿಂಗೆ ಹೊಡೆಯೋರು.
ಹಾಂ ಹೌದು.
ಯಾ
ನಮ್ಮ ಮಾಸ್ಟ್ರು ಅದು ಹಿಂಗೆ ನಿಲ್ಲಿಸ್ಬಿಟ್ಟು ಹಿಂಗೆ ಫುಲ್ ರಪ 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 ಅಂತ ಕಾಲು ಹೊಡ್ಕೊಂಡ್ಬಿಡೋರು.
ಸರ್, ಹಿಂಗೆ ಹಿಂಗೆ ಕಾಲು ಕಾಲು ನೀಲ್ ಡೌನ್ ಮಾಡಿಸ್ಬಿಟ್ಟು ಲಾಡ ಹೊಡಿತೀನಿ ಅಂತ ಸರಿಯಾಗಿ
ನೀಲ್ ನೀಲ್ ಡೌನ್ಸ್ ಮಾಡಿಸ್ಬಿಟ್ಟು ಹೊಡಿತೆ ಹೊಡೆಯೋರು.
ಅದು ಹಿಂಗೆ ಕೂರಿಸ್ಬಿಟ್ಟು ಲಾಕೆಲ್ಲ ಮಾಡ್ಸೋರಲ್ಲ ಕಿವಿನ.
ಹೊಡಿತಾ ಇದ್ರು ಸರ್.
ಹಾಂ, ಲಾಕ್ ಮಾಡಿಸೋರು.
ಹಾಂ, ಹೌದು.
ಆಮೇಲೆ ಹಿಂಗೆ ಗೋಡೆ ಇರುತ್ತಲ್ಲ, ಹಿಂಗೆ ಗೋಡೆ ಹಿಂಗೆ ನಿಲ್ಲಿಸ್ಬಿಟ್ಟು ಏಕ ಕೋಲ್ ತಗೊಳ್ಳೋರು, ಫುಲ್ ಫೋರ್ಸ್ಫುಲ್ ಕೋಲ್ ತಪ್ಪು ಚೆನ್ನಾಗಿರೋದು, ರಪ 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 ಅಂತ
ಹಾಂ,
ಬ್ಯಾಂಡ್.
ಕಾಲು ಎಳ್ಕೊ ಬಂದ್ಬಿಡೋರು ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಹೊಡೋದು.
ಓಕೆ. ಹಾಂ ಹಾಂ.
ಅದೆಲ್ಲ ಒಂದು ಆ ಅನುಭವ ನನಗೆ ಜ್ಞಾಪಕ.
ಇನ್ನೊಂದು ಸರ್, ನೈಂಟೀಸ್ ಅಂದ ತಕ್ಷಣನೇ ಸರ್ ಇಡೀ ಪ್ರಪಂಚದ ವರ್ಲ್ಡಲ್ಲೇ ನೈಂಟೀಸ್ ಒಂದು ಟರ್ನಿಂಗ್ ಪಾಯಿಂಟ್ ಇಯರ್ ಸರ್ ಅದು.
ಹ್ಞೂ
ನೈಂಟೀಸಿಂದ ಹಿಡಿದು ನೈಂಟಿ ನೈನ್ವರೆಗೂ ಒಂದು ವಾರ್ ಇರಲಿ, ಒಂದು ರೌಡಿಸಮ್ ಇರಲಿ, ಪೊಲಿಟಿಷಿಯನ್ಸ್ ಇರಲಿ, ಏನೇನೋ ನಡೆದಿದೆ ಸರ್ ನೈಂಟೀಸಲ್ಲಿ. ಅವರೆಲ್ಲರಲ್ಲೂ ಕಾಮನ್ ಇದ್ದಿದ್ದು ಲವ್ ಸರ್,
ಒಂದು ಎಮೋಷನಲ್
ಲವ್
ಕವಿತೆ
ಟ್ರೂ ಲವ್.
ಇಮೋಷ್ನಲ್ಲು. ಒಂದು ಅಪ್ಪ ಮಗಳು ಜೊತೆಯಲ್ಲಿ ಲವ್ ಇರಲಿ,
ಬರೆಯೋದಾಗಿರ್ಬೋದು,
ಹ್ಞೂ
ಒಂದು ಅಣ್ಣ ತಮ್ಮ, ಅತ್ತಿಗೆ ಸರ್. ಇವಾಗ ಅಷ್ಟೊಂದು ಜಾ ಅದೆಲ್ಲ ಹೌದು ಸರ್, ಒಂದು ಹುಡುಗಿ ಗೌರವ ಕೊಡೋದು, ಸೊ ಅದೆಲ್ಲ ನಮ್ಮ ಮೂವಿಯಲ್ಲಿ ಆ ಇಮೋಷನಲ್ನ ತೊಗೊಂಬಂದಿದ್ದೀವಿ, ಟ್ರೈ
ಬಾಂಡಿಂಗ್ ಇಲ್ಲ. ಓಕೆ.
ಪೋಸ್ಟ್ ಹಾಕೋದು, ಪತ್ರ ಬರೆಯೋದು ಅವೆಲ್ಲ
ಮಾಡಿದ್ದೀವಿ
ಹ್ಞೂ
ಇತ್ತಲ್ಲ ಆಗ.
ಟ್ರೈ ಮಾಡಿದ್ವಿ ಟ್ರೈ ಮಾಡಿದ್ವಿ
ಓಕೆ ಸರ್, ಇನ್ನು ಸಿನಿಮಾ ವಿಷಯಕ್ಕೆ ಅಂತ ಬರೋದಾದರೆ, ಸೊ ಸಿನಿಮಾನಲ್ಲಿ ನಾವೀಗ ಟ್ರೈಲರ್ ಇರ್ಬೋದು, ಏನೇ ಒಂದು ಕ್ವಾಲಿಟಿ ಇದೆಯಲ್ಲ, ಅದು ತುಂಬ ಸಖತ್ತಾಗಿ ಬಂದಿದೆ.
Thank you.
Like next level quality ಕೊಟ್ಟಿದ್ದೀರಾ. ಸೊ ಈ ಥರ ಒಂದು ಕ್ವಾಲಿಟಿ ಕೊಡಬೇಕು ಅಂತ ನೀವು ಇದು ಮಾಡ್ಕೊಂಡಾಗ ಹೆಂಗಿತ್ತು ನಿಮ್ಮ ಪ್ರಿಪ್ರೇಷನ್ಸ್ ಇರ್ಬೋದು, ಮತ್ತು ಪ್ರೊಡಕ್ಷನ್? ಈಗ ನಮ್ಮ ಪ್ರೊಡ್ಯೂಸರ್ ಪ್ರೀವಿಯಸ್ ಇದ್ರಲ್ಲಿ ಮಾತಾಡಿದಾಗ ಅವ್ರು ಹೇಳಿ, ನಾನು ತುಂಬ ಹೊಸಬ, ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಬೀಯಿಂಗ್ ಕಾರ್ಪೊರೇಟ್ ಆಗಿ ಅಂತ. ಸೊ ಅವಾಗ ಹೆಂಗಿತ್ತು, ಲೈಕ್ ನೀವೇ ಹ್ಯಾಂಡಲ್ ಮಾಡ್ಕೊಂಡ್ರಾ ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು?
ಹಾಂ, ಅದೇ ಸರ್, ಟೀಮು ಹಂಗೆ ನಮಗೊಂದು ಫಸ್ಟೇ ಬಂದು ಬಂಡಾಗಿತ್ತು ಎಲ್ಲ.
ಓಕೆ.
ನಾವು ಇವಾಗ ಕ್ಯಾಮ್ರಾಮನ್ ಆಲೇಶ್ವರ್ ಅಂತ ಆಲೇಶ್ವರ್ ಅಂತ ಇ ಸಿ ಮಹಾರಾಜ್ ಮ್ಯೂಸಿಕ್ ಮಾಡಿದ್ದಾರೆ, ಕೃಷ್ಣ ಅಂದ್ಬಿಟ್ಟು ಎಡಿಟ್ ಎಡಿಟಿಂಗ್ ಮಾಡಿದ್ದಾರೆ, ಸರ್ ಕೊರಿಯೋಗ್ರಫಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಇದಕ್ಕೆ ಲೊಕೇಶನ್ಸ್ ವೈಸ್ ಎಲ್ಲ ಮಂಜಣ್ಣ ಅಂತ ಕೊಟ್ಟಿದ್ದಾರೆ.
ಹ್ಞೂ
ಅಂದರೆ ಇವರೆಲ್ಲ ಕೊಟ್ಟಿದ್ದ ಸಾಥ್ ಹೆಂಗಿತ್ತು ಅಂತಂದರೆ, ಅದೇ ನಾವು ಹತ್ತು ವರ್ಷದಿಂದ ಎಲ್ಲ friends sir.
Okay
First first ಫ್ರೆಂಡ್ಸ್ಗಳಾಗಿ ಅದೇ ಇಂಡಸ್ಟ್ರಿಗೋಸ್ ಇಂಡಸ್ಟ್ರಿ ಒಳಗಡೆನೇ ಬಂದು ಫ್ರೆಂಡ್ಸ್ ಆಗಿದ್ದು ನಾವು. ನಾನು ಒಂದು ಕಡೆ ಅಸ್ಟೆಂಟ್ ಆಗಿದ್ದೆ, ಇವರೆಲ್ಲ ಅಸ್ಟೆಂಟ್ ಆಗಿದ್ರು ಇದ್ರು.
ಓಕೆ.
ಆಮೇಲೆ ಅಲ್ಲಿ ಒಳಗಡೆ ಬಂದು ನೆಕ್ಸ್ಟ್ ಒಂದು ಸಿನಿಮಾ ಮಾಡೋಣ ಅಂತ ಅವಾಗ ಮಾತಾಡ್ಕೊಂಡಿದ್ವಿ. ಅಂದರೆ ಮುಂದಕ್ಕೆ ಫ್ಯೂಚರಲ್ಲಿ ಆದರೆ ಮಾಡೋಣ ಅಂತ. ಆ ಬಾಂಡಿಂಗ್ ಹಂಗೆ ಬಂದು ನಮ್ಮನ್ನು ಇಲ್ಲಿಗಂಟ ತಂದುಬಿಡ್ತು. ಇಲ್ಲಿ ತನಕ ಬಿಟ್ಟಾಗ ನಾವು ಈ ಸಿನಿ ಈ ಸಿನಿಮಾನ ಎತ್ಕೊಂಡಾಗ, ಈ ಪ್ರಾಡಕ್ಟ್ನ ಎತ್ಕೊಂಡಾಗ ಮಾಡೋಣ ಅಂತ ಹೇಳಿದಾಗ ಫಸ್ಟು ರೆಡಿ ಮಾಡ್ಕೊಂಡಿದ್ದು ಒಂದು ವೆದರ್ ಮಾಡೋಣ ಅಂತ, ಒಂದು ವೆದರಲ್ಲಿ ಶೂಟ್ ಮಾಡೋಣ ಅಂತ.
ಹ್ಞೂ
ಯಾವಾಗ ಹೇಳಿದ್ದೀನಿ ಈ ಥರ ಅದೆಲ್ಲ ಆ್ಯಡ್ ಆಗಿರುತ್ತೆ, ಇದೆಲ್ಲ ಇದು ಮಾಡೋಣ ಅಂತ.
ಪ್ರಕೃತಿ.
ಇನ್ನೊಂದು ಬಂದಾಗ ಆಡಿಯನ್ಸ್ಗೆ ಇವಾಗ ಎಸ್ ಎಫ್ ಎಕ್ಸೇ ಒಂದಿಷ್ಟು ಕಾನ್ಸೆಪ್ಟ್ ಹೇಳಬೇಕು ಅಂದ್ರೆ S F X heavy work ಇರಬೇಕು, ಏನೋ ಒಂದು ಸೌಂಡ್ ಆಗ್ತಾ ಇರಬೇಕು, ಏನೋ ಒಂದು ಇದಾಗ್ತಾ ಇರಬೇಕು, ಏನೋ ಒಂದು ಮಾತಾಡ್ತಿರ್ಬೇಕು.
okay. ಹ್ಞೂ
ಆಮೇಲೆ ಡಬ್ಬಿಂಗ್ಸು ಡಬ್ಬಿಂಗೂ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಡಬ್ಬಿಂಗು ಒಂದು ಹತ್ತತ್ರ ನಾಲ್ಕು ತಿಂಗಳು ಐದು ತಿಂಗಳು ಮಾಡಿದ್ದೀವಿ.
ಓ.
ಆ ಡಬ್ಬಿಂಗ್ ವರ್ಷನ್ನೇ ಇಷ್ಟು ಪವರ್ಫುಲ್ ಆಗಿರಬೇಕು ಅಂತ ಡಬ್ಬಿಂಗ್ ವರ್ಷನೇ ಒಂದು ಇದು ಮಾಡ್ಕೊಂಡಿದ್ವಿ.
ಹ್ಞೂ
ಆಮೇಲೆ ಎಸ್ ಎಫ್ ಎಕ್ಸ್ ಸೌಂಡ್ ಡಿಸೈನೇ ಒಂದು ಇದು ಮಾಡ್ಕೊಂಡಿದ್ವಿ. ಆಮೇಲೆ B G ಎಮ್ಸು ಬಿ ಜಿ ಎಮ್ ನಿಮಗೆ ಹತ್ತತ್ರ ಒಂದು ಒಂದು ಮುಕ್ಕಾಲು ಅವರು, ಎರಡು ಎರಡು ನಲ್ವತ್ತು ಬರುತ್ತೆ ನಮ್ಮ ಸಿನಿಮಾ ಲೆಂತು.
ಹ್ಞೂ
ಅದು ಒಂದು ಮುಕ್ಕಾಲು ಎರಡು ಅವರ್ ಬಿ ಜಿ ಎಮ್ ಇರುತ್ತೆ.
ಓಕೆ.
ಅದಕ್ಕೊಂದು ಹದಿಮೂರು ಬಿಟ್ ಸಾಂಗ್ ಬರುತ್ತೆ.
ಹ್ಞೂ
ಆದರೆ ಇದೆಲ್ಲ ಫಸ್ಟೇ ಪ್ಲ್ಯಾನ್ ನಡೆದು ನಾವು ಶೂಟ್ ಒಳಗಡೆ ಹೋದಾಗ ಅದು ತುಂಬ ಹೆಲ್ಪ್ ಆಯಿತು. ಈ ಅಂದರೆ ಇದನ್ನು ಒಂದು ಬೇರೆ ವರ್ಡ್ ಕಟ್ಕೊಡೋಕ್ಕೆ ಎಲ್ಲ ಸಾಥ್ ಸಿಕ್ತು.
ಓಕೆ ಸರ್, ಇನ್ನು ತಾಂಡವ ಸಾಂಗ್ ನಾವು ನೋಡಿದ್ರೆ, ಸೊ ಆ ಕೊರಿಯೋಗ್ರಫಿ ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಸರ್? ತುಂಬ ಎಲ್ಲ ಸಾಂಗ್ಸು ಸರ್. ಪ್ರಕೃತಿ, ನಮ್ಮ ಡೈರೆಕ್ಟ್ರ್ ಹೇಳ್ದಂಗೆ ಎಲ್ಲರೂ ಪ್ರಕೃತಿಯನ್ನು ಇಟ್ಕೊಂಡು, ಪ್ರಕೃತಿ ಮಾತಾಡುತ್ತೆ ಸರ್ ನಮ್ಮ ಮೂವಿಯಲ್ಲಿ.
ಹ್ಞೂ ಹ್ಞೂ
ಒಂದು ಹೀರೋ ಹೀರೋಯಿನ್ ಸಿಚುವೇಶನ್ಗೆ ಪ್ರಕೃತಿ ಮಧ್ಯದಲ್ಲಿ ಕನೆಕ್ಟ್ ಮಾಡ್ತಾ ಇದೆ ನಮ್ಮ ಸಿನಿಮಾಗೆ.
ಹ್ಞೂ
ಇಬ್ಬರು ಮಾತಾಡ್ತಾ ಇರೋದು ಆ ಪ್ರಕೃತಿಯನ್ನೇ ಅವ್ರನ್ನ ಇಬ್ಬರನ್ನ ಕ್ಲೋಸ್ ಆಗಿ. Then ತಾಂಡವ ಸಾಂಗು ನಾನು ಫಸ್ಟು ಟೈಮ್ ಕೇಳಿದಾಗ ನನಗೆ ಕಣ್ಣು ಮುಚ್ಕೊಂಡ ತಕ್ಷಣವೇ ಕಾಣಿಸಿದ್ದು ಶಿವ.
ಓಕೆ.
ಶಿವ ಕಾಣಿಸಿದ ತಕ್ಷಣವೇ ನಮ್ಮ ಡೈರೆಕ್ಟರ್ಗೆ ಡಿಸ್ಕಷನ್ ಮಾಡಿದ್ವಿ ನಾವು. ಹೇಳಿದೆ ಶಿವನ ಮೂರ್ತಿ ಇರಬೇಕು, ಶಿವನ ಮುಂದೆ ಅಘೋರಿಗಳು, ನಮ್ಮ ಜಾನಪದ ಕಲಾವಿದರು ತುಂಬ ಇದ್ದಾರೆ ಅದರಲ್ಲಿ, ಡೊಳ್ಳು ಕುಣಿತದಿಂದ ಎಲ್ಲ, ಆ್ಯಂಡ್ ನವಶಕ್ತಿ ನವಶಕ್ತಿಗಳು, ಕಂಸಳೆ ಎಲ್ಲ ಎಲ್ಲರೂ ಸೇರಿ, ಆ್ಯಂಡ್ ನಮ್ಮ ಡೈರೆಕ್ಷ ಡೈರೆಕ್ಟರ್ ನಮ್ಮ ಟೀಮು ನಮ್ಮ ಟೀಮ್ ಫುಲ್ ನಮ್ಮ ಟೀಮ್ ಎಲ್ಲ ಸೇರಿ ಆ ಸಾಂಗ್ ಮಾಡಿರೋದು.
ಹ್ಞೂ ಕಂಸಾಳೆ.
ಸೆನ್ ಸ್ಟಂಟ್ ಮ್ಯಾನು ನಮ್ಮ sir Ashok sir stunt direct director, and ಅವರು ಫೈಟ್ ಮಾಡೋರು, ಅವರೂ ತುಂಬ ಕಷ್ಟ ಬಿದ್ದಿದ್ದಾರೆ. ಅವರು ಫೈಟರ್ಸ್ ಫೈಟರ್ಸ್ ಎಲ್ಲ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂದರೆ ಆ ಡಸ್ಟಲ್ಲಿ, ಆ ಒಂದು ಭಸ್ಮ ಅಲ್ಲಿ.
ಹೌದು
ಮತ್ತು ಒಂದು ಹೇಳಬೇಕು ಅಂದರೆ ಅದು ನಮ್ಮ ಚಿನ್ನಿ ಮಾಸ್ಟರ್ ನೆನೆಸ್ಕೋಬೇಕು ನಾನು ಆ ಒಂದು ಸಂದರ್ಭದಲ್ಲಿ.
ಹ್ಞೂ
ಒಂದು ಒಂದು ಶಾರ್ಟ್ ದೇವ ಶ್ರೀ ಗಣೇಶ ಸಾಂಗಲ್ಲಿ ಒಂದು ಕುಂಕುಮ ಶಾರ್ಟ್ ಬರುತ್ತೆ, ಅದು ತುಂಬ ಇಷ್ಟ ಸರ್ ನನಗೆ.
ಹ್ಞೂ ಓಕೆ.
ದೇವ ಶ್ರೀ ಗಣೇಶ, ಆ ಗಣೇಶ ಮುಂದೆ ಒಂದು ನಾವು ಇದರಲ್ಲಿ ಈ ಸಾಂಗಲ್ಲಿ ಶಿವನ ಮೇಲೆ ಭಸ್ಮನ ಹಾಕಿದ್ವಿ.
ಓಕೆ.
ಬ್ಯೂಟಿಫುಲ್ಲಾಗಿ ಶಾರ್ಟ್ ಬಂದಿದೆ ಅದು, ಭಸ್ಮ ಹಿಂಗೆ ಇಳಿಯುತ್ತೆ.
ಹ್ಞೂ
ಸೊ ತುಂಬ ಚಾಲೆಂಜಿಂಗ್ ಆಗಿತ್ತು ಆ್ಯಂಡ್ ಇಷ್ಟಪಟ್ಟು ಮಾಡಿದ್ರಲ್ಲ, ಆ ಚಾಲೆಂಜ್ ಗೊತ್ತಾಗಿಲ್ಲ.
ಹ್ಞೂ
ಆ್ಯಂಡ್ ಜೊತೇಲಿ ಇದ್ರಲ್ವ ಟೀಮ್, ಎಲ್ಲರಿಗೂ ನಾವು ಹತ್ತು ವರ್ಷದಿಂದ ನಾವು ಫಸ್ಟಿನ ಚಿಕ್ಕ ವಯಸ್ಸಿಂದ ನಾವು ಜೊತೇಲಿದ್ದಾಗ ಇರೋದಕ್ಕೋಸ್ಕರ ನಂಗೆ ತುಂಬ ಈಸಿ ಆಯಿತು ಸರ್. ನಾನು ಆ್ಯಸ್ ಎ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡಿಲ್ಲ, ಸ್ಕ್ರಿಪ್ಟಲ್ಲೂ ಕೂತ್ಕೊಳ್ತಾ ಇದ್ದೆ, ಇಡೀ ಮೂವಿ ಸೀನು ಶಾರ್ಟ್ಸು ಜೊತೆಯಲ್ಲೇ ಜರ್ನಿ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಓಕೆ
ಹಂಗಾಗಿ ನನಗೆ ಈಸಿ ಆಯಿತು.
ಓಕೆ ಸರ್, ಇನ್ನು ಲೊಕೇಶನ್ಸ್ ಪ್ರತಿಯೊಂದು ನಾ ನನಗೆ ಹೇಳಿದ್ರು ಯಾವುದೂ ಸೆಟ್ ಇಲ್ಲ, ಎಲ್ಲವೂ ಲೈವ್ ಲೊಕೇಶನ್ಸೇ.
ಇಲ್ಲ, ಹೌದು ಹೌದು,
ಸೊ ಅದು ರೀಕ್ರಿಯೇಷನ್ ಏನಾದ್ರು ಚಾಲೆಂಜಿಂಗ್ ಆಗಿತ್ತಾ ಹೇಗೆ? ಯಾಕಂತಂದರೆ ಇವತ್ತಿಗೆ ಆ ನೈನ್ಟೀನ್ ನೈಂಟೀಸ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಇದೆ.
ತುಂಬ ತುಂಬ ಸರ್.
ಸೊ ಅದು ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸು?
ಅದೇ ನಾವು ಟೈಟ್ಲ್ ಫಿಕ್ಸ್ ಆದಮೇಲೆ ನೈನ್ಟೀನ್ ನೈಂಟೀಸ್ ಆ ನೈಂಟಿ ಸ್ಟ್ರಕ್ಚರಲ್ಲಿ ಶೂಟ್ ಮಾಡಬೇಕು ಅಂತ ಹೋದಾಗ ಆವಾಗ ಲೊಕೇಶನ್ ಬಗ್ಗೆ ಫುಲ್ಲು ರಿಸರ್ಚ್ ಮಾಡಿದ್ವಿ ಸರ್. ಅಂದರೆ ರಿಸರ್ಚ್ ರಿಸರ್ಚ್ ಅಂದರೆ ಎಲ್ಲ ಹಳೆ ಸ್ಟ್ರಕ್ಚರ್ಸ್ ಇರೋ ಥರನೇ ಇರಬೇಕು ಅಂದ್ಬಿಟ್ಟು ಭದ್ರಾವತಿ ಪೆಪ್ಪರ್ ಟೌನ್ ಅಂತ ಅದು ಅಲ್ಲಿ ತುಂಬ ಪೋರ್ಷನ್ ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ ಗೊತ್ತು.
ಅಂದರೆ ಅಲ್ಲಿ ಹೋಗಿ ಎಲ್ಲಿ ಕ್ಯಾಮ್ರಾ ಇಟ್ಟರು ನಿಮ್ಗೆ ಆ ನೈಂಟಿ ಸ್ಟ್ರಕ್ಚರ್ ಸಿಕ್ಬಿಡುತ್ತೆ ಅದು.
ಓಕೆ.
ಅಲ್ಲಿ ಆಮೇಲೆ ಜಾಸ್ತಿ ವೆಹಿಕಲ್ಸ್ ಎಲ್ಲ ಜಾಸ್ತಿ ಅಪ್ಲೋಡ್ ಆಗಲ್ಲ, ಈ ಥರದ್ದೆಲ್ಲ ಸಿಕ್ಕಿದಾಗ ಆ ಲೊಕೇಶನ್ ಫಿಕ್ಸ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ದೇವಸ್ಥಾನ ಸ್ಟ್ರಕ್ಚರ್ಗಳು ಅವು ಇವೆಲ್ಲ ಇರೋದ್ರಿಂದ ಮೇಲ್ಕೋಟೆ ಚಾಯ್ಸ್ ಮಾಡ್ಕೊಂಡ್ವಿ. ಆಮೇಲೆ ಹಳ್ಳಿ ಎಪಿಸೋಡ್ಸ್ ಎಲ್ಲ ಬರೋದಕ್ಕೆಲ್ಲ ಕೊಳ್ಳೇಗಾಲ, ಆಮೇಲೆ ಮಹದೇಶ್ವರ ಬೆಟ್ಟ, ನೇಚರ್ಗೆಲ್ಲ ಮಹದೇಶ್ವರ ಬೆಟ್ಟ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ಕಡೆ ಈ ಕಡೆ ಏನೋ ಹಳ್ಳಿ ಎಪಿಸೋಡ್ಸು, ಆ ಮನೆ ಇದೆಲ್ಲ ಇದೆಲ್ಲ ಆ್ಯಡ್ ಆದಾಗ ಇದು ಅರಕೆರೆ ಮಾಡ್ಕೊಂಡ್ವಿ.
ಓಕೆ.
ಅದು ಇವೆಲ್ಲ ಲೊಕೇಶನ್ಸ್ ನಮ್ಗೆ ಸಖತ್ ಸಾಥ್ ಹಾಂ, ಮಂಡ್ಯ ಅರಕೆರೆ, ಈ ಥರದ್ದೆಲ್ಲ ನಮ್ಗೆ ಲೊಕೇಶನ್ಸ್.
ಅರಕೆರೆ, ಮಂಡ್ಯ ಅರಕೆರೆ.
ಆಮೇಲೆ ಬಿದ್ರಳ್ಳಿ ಉಂಡಿ ಅಂತ ಒಂದು ಊರು, ಈ ಥರ ತುಂಬ ಚೆನ್ನಹಳ್ಳಿ
ಚನ್ನಹಳ್ಳಿ ಚನ್ನಹಳ್ಳಿ ಅಂತ ಆ ಗ್ರಾಮಸ್ಥರು ಅಷ್ಟೇ ಸರ್, ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಬಿದ್ರಹಳ್ಳಿ, ಚನ್ನಹಳ್ಳಿ, ಅರಕೆ, ಮಾದೇವಪುರ,
ಮಾದೇವಪುರ,
ಹ್ಞೂ
ಅವರು ಆ ಗ್ರಾಮಸ್ಥರೆಲ್ಲ ನಮ್ಮ ಸಿನಿಮಾ ಥರ ಬಂದವ್ರು ನಮಗೆಲ್ಲ ಹೆಲ್ಪ್ ಮಾಡಿದ್ರು ಸರ್.
ಓಕೆ.
ಅವಾಗೆ ನೈಂಟೀಸ್ ಫೀಲ್ ಕೊಡೋದಕ್ಕೆ ಸಾಧ್ಯ ಆಯ್ತು ನಮಗೆ. ಎಸ್, ನೈಂಟೀಸ್ ಥರ ನಾವು ಮಾಡ್ತಾ ಇದೀವಿ ಈ ಥರ ಅಂತ ನಮ್ಮ ಒಂದು ಕಾನ್ಸೆಪ್ಟ್ ಇತ್ತು.
ಹ್ಞೂ ಹ್ಞೂ
ಆ ಲೊಕೇಶನ್ ಹೋಗ್ಬಿಟ್ಟು ಅದೇ ರೀತಿಯಾಗಿ ತೋರಿಸ್ಬೇಕು ಅಂದರೆ ಅಲ್ಲಿನ ಗ್ರಾಮಸ್ಥರು ನಮ್ಗೆ ಅಷ್ಟೇ ಸಪೋರ್ಟ್ ಮಾಡಿದ್ರು ಸರ್.
ಓಕೆ.
ಆಮೇಲೆ ಜೂನಿಯರ್ ಆರ್ಟಿಸ್ಟ್ ಇನ್ಚಾರ್ಜು ಅವ್ರು ತುಂಬ ಹೆಲ್ಪ್ ಮಾಡಿದ್ರು ಸರ್. ಯಾಕಂದ್ರೆ ನೀವು ನಾವಿವಾಗ ಇದು ಭದ್ರಾ ಇದಕ್ಕೆ ಹೋದಾಗ, ಭದ್ರಾವತಿಗೆ ಹೋದಾಗ ಅಲ್ಲಿನ ಸ್ಟ್ರಕ್ಚರ್ ಅಂದರೆ ಈ ಥರದವ್ರು ಬೇಕು ಅಂದಾಗ ಆ ಒಂದು ಜೂನಿಯರ್ ಆರ್ಟಿಸ್ಟ್ಗಳೆಲ್ಲ ಹೆಂಗೆ ವರ್ಕ್ ಮಾಡಿದ್ರು ಅಂತಂದರೆ ಆರ್ಟಿಸ್ಟ್ಗಳ ಥರ ವರ್ಕ್ ಮಾಡಿದ್ರು. ಯಾಕಂದ್ರೆ ಅವರು ಕೂಡ ಫೀಲಿಂಗ್ಸ್ ಮಾಡೋದೆಲ್ಲ ಇದೆ ಈ ಥರದ್ದೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ಅಣ್ಣಿಗೆರೆ ಅಂತ ಒಂದು ಕಡೆ ಶೂಟ್ ಮಾಡಿದ್ವಿ, ಅಲ್ಲೂ ಅಷ್ಟೇ ಜೂನಿಯರ್ಸ್ನ ಹೆಂಗೆ ಕೊಟ್ಟರು ಅಂತಂದರೆ ಜೂನಿಯರ್ ಆರ್ಟಿಸ್ಟ್ಗಳು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅದನ್ನು.
ಓಕೆ ಓಕೆ ಸರ್, ಇನ್ನು ನೀವು ಹೇಳಿ, ಆ, ನೀವು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಸೊ ನೀವು ಯಾವ ಥರ ಫ್ರೆಂಡ್, ಲೈಕ್ ಕ್ವಾಟ್ಲೆ ಕೊಡೋ ಫ್ರೆಂಡಾ ಅಥವಾ ಅವನಿಗೆ ಫುಲ್ ಬ್ಯಾಕಪ್ ಮಾಡೋ ಫ್ರೆಂಡಾ, ಯಾವ ಥರ ಫ್ರೆಂಡು ನೀವು?
ಮೊದಲನೇದಾಗಿ ನಾನು ನಿರ್ದೇಶಕಕ್ಕೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮನಸ್ಸು ಮಲ್ಲಿಗೆ ಕ್ರಿಯೇಷನ್ಸ್ಗೂ ನಾನು ಸದಾ ಚಿರಋಣಿಯಾಗಿರ್ತೀನಿ, ಮತ್ತು ಇಡೀ ತಂಡಕ್ಕೂ ಕೂಡ. ಯಾಕಂತಂದರೆ ನಾವೊಂದು ಸಿನಿಮಾ ಅಂತ ನಾವು ಅಲ್ಲಿ ಹೋಗಲಿಲ್ಲ, ಒಂದು ನಾವೊಂದು ಕತೆ ಅಲ್ಲಿ ನಡೀತಾ ಇರುವಾಗ, ಶೂಟಿಂಗ್ ಮಾಡ್ತಾ ಇರುವಾಗ ಜಸ್ಟ್ ಏನೋ ನಾವೇ ನಾವೇ ಒಂದು ಪಾತ್ರ ಪಾತ್ರಧಾರಿ ಅನ್ನೋದಕ್ಕಿಂತ ನಮ್ಮ ನಮ್ಮ ಕುಟುಂಬದಲ್ಲಿ ಏನೋ ಒಂದು ನಡೀತಾ ಇದೆ ಅನ್ನೋ ಥರ ಸೀನ್ಸ್ ಇತ್ತು. ಆ ಥರ ತುಂಬ ಅದೇ ಜಾನರಲ್ಲಿ ಹೋಗಿದೆ.
ಹ್ಞೂ
ಮತ್ತು ನಮಗೆ ಕಾಸ್ಟ್ಯೂಮ್ ಆಗ್ಬೋದು, ಈ ಸಿನಿಮಾದಲ್ಲಿ ನಂದು ಕೂದಲುದ್ದ, ದಾಡಿ, ಮೀಸೆ ಎಲ್ಲ ಜೋರಾಗಿದೆ.
ಹ್ಞೂ
ಸೊ ಫ್ರೆಂಡ್ ಕ್ಯಾರೆಕ್ಟರ್ ನೀವು ಒಬ್ರು ಈ ಥರ ಇರಬೇಕು ಅಂತ ಅವ್ರು ನಾವು ಇದೇ ಥರ ಇರಬೇಕು ಅಂತ ಹೇಳಿ ನಮಗೆ ಇದು ಅವಕಾಶ ಕೊಟ್ಟು, ನಮಗೆ ಕಾಲಾವಕಾಶ ಕೊಟ್ಟು, ಬಟ್ ಪಾತ್ರನೂ ಅದೇ ಥರ ತೊಗೊಂಡೋಗಿದ್ದಾರೆ. ಮೊದಲಿನಿಂದ ಹಿಡಿದು ಕೊನೆವರೆಗೂ ನಮ್ಮನ್ನು ಫ್ರೆಂಡ್ ಕ್ಯಾರೆಕ್ಟರ್ನ ತೊಗೊಂಡೋಗಿದ್ದಾರೆ. ಬಟ್ ನಾವು ಅದೇ ಸ್ನೇಹಿತರು ಅಂತಂದರೆ ಈಗಿನ ಜನ್ರೇಷನ್ ಥರ ಅಲ್ಲ, ಅಲ್ಲಿ ನೈನ್ಟೀನ್ ನೈಂಟೀಸಲ್ಲಿ ಯಾವ ಥರ ಇರ್ತಾರೆ, ಕಷ್ಟ ಅಂದಾಗ ಜೊತೆ ಇರ್ತೀವಿ, ಸುಖ ಇದೆ ಅವ್ರಿಗೆ ನಾವು, ನಮಗೆ ಅವರು, ಅದೇ ಥರ ಇರ್ತೀವಿ.
ಹ್ಞೂ
ಮತ್ತು ಭಾವನೆಗಳಿಗೆ ಈ ಸಿನಿಮಾದಲ್ಲಿ ತುಂಬಾ ಒತ್ತು ಕೊಟ್ಟಿದ್ದಾರೆ. ಮತ್ತು ಡ್ಯಾನ್ಸ್ ವಿಷಯ ಅಂತ ಬಂದರೆ ಹೇಳಂಗಿಲ್ಲ, ನಮ್ಮ ಸಾದಿಕ್ ಸರ್ ತುಂಬ ಚೆನ್ನಾಗಿ ಸಾಂಗ್ಸ್ ಎಲ್ಲ ಕೊರಿಯೋಗ್ರಫಿ ಮಾಡಿದ್ದಾರೆ.
ಓಕೆ. ಹ್ಞೂ
ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ ಅಂತೂ.
ಇನ್ನೊಂದು ಅವರು ಅವರು ಅವ್ರದ್ದು ಹೇಳಬೇಕು ಅಂದರೆ ಸರ್, ಅದು ಗಡ್ಡ ಹಿಂಗೆ ರಿಯಲ್ ಆಗಿ ಬಿಟ್ಟಿದ್ರು ಅವರು.
ಓಕೆ.
ಅಷ್ಟು ಶೂಟಿಂಗ್ ಮುಗಿಯೋವರೆಗೂ ಅವ್ರು ತೆಗ್ದಿಲ್ಲ. ಹ್ಯಾಟ್ಸ್ ಆಫ್ ಸರ್.
ನೀವು ರಿಯಲ್ ಗಡ್ಡಪ್ಪ ಆಗ್ಬಿಟ್ಟಿದ್ದೀರ ಹೆಂಗಿದ್ರೆ.
ಅವರು ಮತ್ತೆ ನಮ್ಮ ಹೀರೋನು ಅಷ್ಟೇ, ಅವರು ಅಷ್ಟೇ
ಓಕೆ
ಕ್ಲೈಮ್ಯಾಕ್ಸ್ ಸೀನ್ಸ್ಗೆಲ್ಲ ಈ ಥರ ಈ ಥರ ಬೇಕು ಅಂತ ಹೇಳಿ ಅದೇ ಥರ ಪಾತ್ರಧಾರಿ ಹೇಗಿರಬೇಕು ಆ ಪಾತ್ರ ಕರೆಕ್ಟಾಗಿ ನಮ್ಮ ನಿರ್ದೇಶಕರು ಹುಡುಕಿದ್ದಾರೆ.
ಕ್ಲೈಮ್ಯಾಕ್ಸ್ ಎಲ್ಲ ತುಂಬ.
ಹುಡುಕಿ ತುಂಬ ಚೆನ್ನಾಗಿ ಕಥೆನ ಇದು ಮಾಡಿದ್ದಾರೆ.
ಓಕೆ ಸರ್, ಒಂದು ಲೈನಲ್ಲಿ ಏನಾದ್ರು ಒಂದು ಸ್ಟೋರಿ ಅಂತ ಹೇಳೋದಾದ್ರೆ ಈ ಒಂದು ವಿಚಾರಕ್ಕೆ ಜನ ಬಂದು ನೋಡಬೇಕು, ಇದೊಂದು ಇದ್ದೇ ಇದೆ ಅನ್ನೋ ಥರ.
ಸೊ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹಾಂ
ಸೊ ಏನು ಹೇಳ್ತೀರಾ ಸರ್, ಯಾವ್ದು ಯಾವುದನ್ನ ಹೇಳ್ತೀರಾ ಹೈಲೈಟ್ ಆಗಿ?
ಹಾಂ ಅದೇ ಸರ್, ಇವಾಗ ಜನ ಬರಬೇಕು ಅನ್ನೋದಕ್ಕೊಂದು ಅಂದರೆ ಅವರು ಉದ್ದೇಶ ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಇದ್ರೊಳಗಡೆ ಇದು ಈ ಈ ಸಿನಿಮಾ ಮೂರು ಜನ ಸುತ್ತ ಸುತ್ತುತ್ತೆ.
ಹ್ಞೂ
ಒಂದು ಕ್ಯಾರೆಕ್ಟರ್ ಬಂದು ಟೈಗರ್ ಅಂತ, ಇನ್ನೊಂದು ಕ್ಯಾರೆಕ್ಟರ್ ಬಂದು ಪ್ರತಿಭಾ ಅಂತ, ಇನ್ನೊಂದು ಕ್ಯಾರೆಕ್ಟರ್ ಶಾಸ್ತ್ರಿಗಳು ಅಂತ.
ಹ್ಞೂ
ಈ ಮೂರು ಜನಗಳು ನಡೆಸೋಂಥ ಒಂದು ಜರ್ನಿ, ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಬರೋಂಥ ಒಂದು ತುಂಬ ಕ್ಯಾರೆಕ್ಟರ್ಗಳು. ಪ್ರತಿ ಕ್ಯಾರೆಕ್ಟರು ಇಂಪ್ಯಾಕ್ಟ್ ಅವ್ರವ್ರು ಅವ್ರವ್ರ ಇಂಪ್ಯಾಕ್ಟ್ ಕೊಟ್ಟು ಜನರ ಮನಸ್ಸಲ್ಲಿ ಕುತ್ಕೊಂಡು ಸಿನಿಮಾನ ಮುಂದಕ್ಕೆ ತಳ್ಕೊಂಡು ಹೋಗ್ತಾ ಇರ್ತಾರೆ. ನೀವು ಒಳಗಡೆ ಥಿಯೇಟ್ರಿಗೆ ಬಂದು ಕುತ್ಕೊಂಡಾಗ ಈ ಇಷ್ಟು ಕ್ಯಾರೆಕ್ಟರ್ಗಳು ನಿಮ್ಮನ್ನು ಆವರಿಸ್ಕೊಳ್ತವೆ.
ಓಕೆ.
ಆವರಿಸ್ಕೊಂಡು ಅವ್ರು ಮಾಡೋಂಥ ಫೀಲಿಂಗ್ಸ್ನೆಲ್ಲ ನೀವೇ ಫೀಲ್ ಮಾಡೋ ಥರ ಬಿಲ್ಡ್ ಆಗುತ್ತೆ.
ಹ್ಞೂ
ಆ ಲಾಸ್ಟಲ್ಲಿ ನೀವಂತ ಅನ್ಭೋಗ್ಸೋವಂಥ ಒಂದು ಆ ಫೀಲಿಂಗ್ಸು, ಆ ಮಧ್ಯದಲ್ಲಿ ಅನ್ಭೋಗ್ಸೋವಂಥ ಆ excitements, scene by scene heart beat ಜೊತೆ ಆಟ ಆಡುತ್ತೆ. ಅದಕ್ಕೆ ಬ್ಯಾಕಪ್ ರೆಡಿ ಮಾಡಿರೋಂಥ ಸೌಂಡ್ಸ್ ಆಗಲಿ, ಆ ವೆದರ್ ಆಗಲಿ, ಆ ನೇಚರ್ ಆಗಲಿ, ಆಮೇಲೆ ಆ ತಕ್ಕಂಥ ಒಂದು ಪವರ್ಫುಲ್ ಡಬ್ಬಿಂಗ್ಸ್ ಆಗಲಿ, ಇವೆಲ್ಲ ನಿಮ್ಮ ಒಳಗಡೆ ಆವರಿಸ್ಕೊಳ್ತವೆ. ನೀವು ಎರಡು ಮುಕ್ಕಾಲು ಅವರು ಹಂಡ್ರೆಡ್ ಪರ್ಸೆಂಟು ನಿಮ್ಗೆಲ್ಲ ಇದನ್ನು ಮರೆತು, ನಿಮ್ಮನ್ನು ನೀವು ಮರೆತು ಹಿಂಗೆ ಎಡ್ಜ್ ಸೀಟಲ್ಲಿ ಕುತ್ಕೊತೀರ. ಲಾಸ್ಟು ಒಂದು ಇಂಟ್ರೋಲ್ ಬ್ಲ್ಯಾಕ್ ಆದಮೇಲಂತೂ ಎಡ್ಜ್ ಸೀಟು ಹಂಡ್ರೆಡ್ ಪರ್ಸೆಂಟ್ ನೀವು ಬಂದು ಕುತ್ಕೊತೀರಾ. ಇದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದ್ದೀವಿ.
ಹ್ಞೂ
ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಬಂದಾದಮೇಲೆ ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ಮ ಒಳಗಡೆ ಸಿನಿಮಾ ಕುತ್ಕೊಳುತ್ತೆ. ಈ ಜರ್ನಿ ನಿಮ್ಮ ಮನೆ ಗಂಟ ಕರ್ಕೊಂಡು ಹೋಗುತ್ತೆ ಸಿನಿಮಾನ. ಸಿನಿಮಾ ನೀವು ಈ ಸಿನಿಮಾನ ಮನೆ ಗಂಟ ಕರ್ಕೊಂಡು ಹೋಗ್ತೀರಾ, ಮನೆಯವ್ರಿಗೆಲ್ಲ ಹೇಳ್ತೀರಾ ಹಂಡ್ರೆಡ್ ಪರ್ಸೆಂಟು. ಆ ಫೀಲ್ನ ನೀವು ಥಿಯೇಟ್ರಲ್ಲಿ ಅನುಭವಿಸಿದ್ರೇ ಅದೊಂದು ಮಜಾ, ಅದೊಂದು ಕಿಕ್ಕು.
ಓಕೆ, ಇದು ಹಾರರ್ ಸುತ್ತ ಏನಾದರೂ ಟ್ರಾವೆಲ್ ಆಗುತ್ತಾ ಏನಾದರೂ?
ಇಲ್ಲ, ಇದು hundred percent love cinema.
Okay.
ಅದ್ರೊಳಗಡೆ ಫ್ಯಾಮಿಲೀಸು ಕಂಟೆಂಟ್ಗಳಿರ್ತವೆ.
ಹ್ಞೂ
ಇದು ಅಪ್ಪ ಮಗನ ಸೆಂಟಿಮೆಂಟ್ ಇರುತ್ತೆ, ಅಮ್ಮ ಮಗನ ಸೆಂಟಿಮೆಂಟ್ ಇರುತ್ತೆ, ಗಂಡ ಹೆಂಡತಿ ಸೆಂಟಿಮೆಂಟ್ ಇರುತ್ತೆ, ಅಪ್ಪ ಮಗಳ ಸೆಂಟಿಮೆಂಟ್ ಇರುತ್ತೆ. ಅಂದರೆ ಟೋಟಲ್ ಪ್ಯಾಕೇಜ್.
ಹಾಂ, ಈ ನೈನ್ಟೀನ್ ನೈಂಟೀಸೆಲ್ಲ ಈ ಸಾಸ್ವೆನ ಸಾಲ ತೊಗೊಂಬರೋದು ಪಕ್ಕದ ಮನೆಯಿಂದ, ಈ ಥರ ಚಿಕ್ಕ ಪುಟ್ಟ ಸೀನ್ಸು ಈ ಥರದ್ದು ಏನಾದರೂ ಆ್ಯಡ್ ಮಾಡಿದ್ದೀರಾ? ಈ ಥರದ್ದು ಏನಾದರೂ ಈಗ ಸಿಗುತ್ತಾ?
ಇಲ್ಲ, ಇದು ಹೆವಿ ಸೆನ್ಸಿಟಿವ್ ಹೋಗೋಂಥ ಸಿನಿಮಾ ಸರ್. ಅದು ಸೆನ್ ಪಕ್ಕಾ ಸೆನ್ಸಿಟಿವು.
ಓಕೆ ಓಕೆ,
ಆ ಕಡೆ ಈ ಕಡೆ ಏನು ಕೆರ ಇವು ಬಂದು ಜಾಯ್ನ್ ಆಗಲ್ಲ, ಡೈವರ್ಷನ್ಸ್ ಇಲ್ಲ, ಪಕ್ಕಾ ಶೂಟು ಸ್ಟ್ರೈಟಾಗಿ ಹೋಗುವಂಥ
ಡೈವರ್ಷನ್ಸ್ ಇಲ್ಲ.
ಸರ್, ಇನ್ನೊಂದು ನೈಂಟೀಸಲ್ಲಿ ಆ ನೈಂಟೀಸಲ್ಲಿ ಇದ್ರಲ್ವ ನಮ್ಮ ಎಲ್ಲರೂ, ಅವರು ಒಂದ್ಸರಿ ನೈಂಟೀಸ್ಗೆ ಹೋಗಿ ಬರ್ತಾರೆ.
ಸಿನಿಮಾ.
ನನ್ನ ಲೈಫಲ್ಲಿ ಈ ಥರ ನಡೆದಿತ್ತು, ಕನೆಕ್ಟ್ ಆಗುತ್ತೆ, ಈ ಘಟನೆ
ಓಕೆ, ಕನೆಕ್ಟ್ ಆಗ್ತಾರೆ ಏನಾದರೂ?
ಹಂಡ್ರೆಡ್ ಪರ್ಸೆಂಟ್
ನಡೆದಿತ್ತು ನನ್ನ ಲೈಫಲ್ಲಿ ಅಂತ ಎಲ್ಲರಿಗೂ ಫೀಲ್ ಆಗೇ ಆಗುತ್ತೆ. ಅದು ನಮ್ಮ ಸಿನಿಮಾ ಅಂತ ನಾವು ಹೇಳ್ತಾ ಇಲ್ಲ, ಅದು ಫೀಲ್.
ಓಕೆ.
ನಾನು ಸಿನಿಮಾ ನೋಡಿದಾಗ ಹೌದಲ್ವಾ, ಯಾವ ನಾನು ನೈಂಟೀಸಲ್ಲಿ ಇದ್ದಾಗ ನನ್ನ ನನ್ನ ಸ್ಕೂಲ್ ನೆನಪು ಎಲ್ಲ ಬರುತ್ತೆ. ಆ ಥರ ಅವ್ರಿಗೆ ಹೋಗೇ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಆ ಥರ ನನ್ನ ಲೈಫ್ ನ್ಯಾಚುರಲ್ ಇದೆ ಸರ್, ನ್ಯಾಚುರಲ್.
ಲೈವ್ ನಡೆದಂಗೆ ಇರ್ತದೆ ಸರ್. ಅಂದರೆ ಲೈವಲ್ಲಿ ಹೋಗ್ತಾ ಇರುತ್ತೆ, ಡಿಸ್ಟರ್ಬೆನ್ಸ್ ಮಾಡಲ್ಲ.
ಓಕೆ, ನೀವು ಯಾವ ಥರ ವಿಲನ್ ಈಗ ಊರಲ್ಲಿ ಅಂತಂದ್ರೆ ಏನು ಯಾವಾಗಲೂ ಟಾರ್ಗೆಟ್ ಮಾಡ್ತಾನೆ ಇರ್ತೀರಾ ಅಥವಾ ಯಾವ ಥರ ಬರುತ್ತೆ ನಿಮ್ಮದು?
ಇಲ್ಲ, ನಾನು ಕೂಡ ಫ್ಯಾಮಿಲಿ ಒಂದು ಇದರಲ್ಲಿರ್ತೀನಿ.
ಓಕೆ.
ಚೆನ್ನಾಗಿದೆ ಅದು. ನೈನ್ಟೀನ್ ನೈಂಟೀಸಲ್ಲಿ ವಿಲನ್ಗಳಂತಂದರೆ ಯಾರೋ ಔಟ್ಸೈಡರ್ಸ್ ಅನ್ನೋದೊಂದು ಇರಲ್ಲ, ಯಾರೋ ನಮ್ಮವರೇ ಇರ್ತಾರೆ ಅನ್ನೋ ಥರ ಇರುತ್ತಲ್ಲ.
ಹ್ಞೂ ಇನ್ಸೈಡರ್ಸ್.
ಅಂದರೆ ಒಂದು ಪ್ರೀತಿಗೆ ಅಡ್ಡ ಬರುವಂಥ ವ್ಯಕ್ತಿಗಳು ಆಗಿರ್ಬೋದು.
ಹ್ಞೂ
ಅಂದರೆ ಅದರಲ್ಲಿ ಹಂಗಂತ ವಿಲನ್ ಅಂದ ತಕ್ಷಣ ವಿಲನ್ ಆ ಥರ ಏನಿಲ್ಲ, ಕಾಮಿಕ್ ವಿಲನ್ನೂ ಅಲ್ಲ, ಸೈಕೋ ವಿಲನ್ ಥರ ತೋರಿಸಿದ್ದಾರೆ.
ಕಾಮಿಕ್ ವಿಲನ್ ಥರ ಏನಾದ್ರು ಕ್ಯಾರಿ ಮಾಡ್ತಾರಾ? ಓಕೆ. ಓ ಓಕೆ.
ಸೈಕೋ ಅದರಲ್ಲಿ ಈ ಸಿನಿಮಾ ನೋಡೋರಿಗೆ ನನ್ನ ಕಾಮಿಡಿ ಕಿಲಾಡಿಗಳು ಮುತ್ತುರಾಜ ಅನ್ನೋದಕ್ಕಿಂತ ಒಬ್ಬ ಕಲಾವಿದ ಮುತ್ತುರಾಜ ಅನ್ನೋ ಥರ ಅನಿಸ್ಬೋದು.
ಹ್ಞೂ ಹ್ಞೂ
ಅಂದರೆ ಅದರಲ್ಲಿ ಯಾವುದೇ ರೀತಿ ನಿಮಗೆ ಕಾಮಿಡಿ ಅನಿಸಲ್ಲ.
ಅವ್ರ ಮ ಕ್ಯಾರೆಕ್ಟರ್ ಹೆಸರು ಮನ್ಮಥ ಅಂತ, ಹಂಡ್ರೆಡ್ ಪರ್ಸೆಂಟ್ ಮನ್ಮಥನಿಗೆ ಅವ್ರು ಅಡಿ ಅಡಿಟ್ ಆಗ್ತಾರೆ.
ಒಂದು
ಓಕೆ.
ಹೆಸರು ಮನ್ಮಥ, ಬಟ್ ಕ್ಯಾರೆಕ್ಟ್ರು ಮಾತ್ರ ಮಾಡೋದೆಲ್ಲ ಆ ಥರದ್ದಿರುತ್ತೆ.
ಹ್ಞೂ ವಿಲನ್. ಹ್ಞೂ
ನನ್ನ ಪಾತ್ರ ಅಂದಾಗ ಒಂದು ಕಣ್ಣಲ್ಲೇ ವಿಲನಿಸಮ್ ತೋರಿಸುವಂಥದ್ದು, ಕಾಮುಕ ಭಾವನೆ ತೋರಿಸುವಂಥದ್ದು,
ಓಕೆ. ಹ್ಞೂ
ಹಾಗೆ ಸಂಚು ರೂಪಿಸುವಂಥದ್ದು, ರೌದ್ರವಾಗಿ ವರ್ತಿಸುವಂಥದ್ದು, ಒಂಥರ ಮಿಕ್ಸ್ಚರಾಗಿ ವರ್ತಿಸುವಂಥದ್ದು.
ಹ್ಞೂ
ಚೆನ್ನಾಗಿ ಜನಗಳಿಗೆ ಈ ಕಡೆ ಫನ್ನಿನೂ ಅನಿಸುತ್ತೆ, ಸಮ್ಟೈಮ್ಸ್ ಫನ್ನಿನೂ ಅನಿಸುತ್ತೆ, ಈ ಕಡೆ ಹಿಂಗೆ ವಿಚಿತ್ರವಾಗಿ ಅನಿಸುತ್ತೆ.
ಹ್ಞೂ
ಆ ಥರದ್ದೊಂದು ಪಾತ್ರನ ನಮಗೆ ಅವರು ಸೃಷ್ಟಿಸಿ ಕೊಟ್ಟಿದ್ದು, ನಮ್ಗೆ ಕೊಟ್ಟಿದ್ದು ಅದನ್ನು ಅದು ನಮ್ಮ ಖುಷಿ. ಯಾಕಂದರೆ ಎಲ್ರಿಗೂ ಒಂದೊಂದು ಸಲ ಸುಮ್ಮನೆ ಕ್ಯಾಶುವಲ್ ಕ್ಯಾರೆಕ್ಟರ್ಗಳು ಕೊಡ್ತಿರ್ತಾರೆ, ಫ್ರೆಂಡು ಮತ್ತು ಕಾಮಿಡಿ ಮಾಡು. ಅಫ್ಕೋರ್ಸ್ ಅವು ಕೂಡ ಒಂದು ಒಳ್ಳೊಳ್ಳೆ ಪಾತ್ರನೇ.
ಹ್ಞೂ
ಬಟ್ ನಿಜವಾದ ಕಲಾವಿದನಾದವ್ರಿಗೆ ನಮಗೆ ರಂಗಭೂಮಿಯಿಂದ ಬಂದಿರೋದ್ರಿಂದ ನಮ್ಗಳಿಗೆ ಎಲ್ಲ ಪಾತ್ರನೂ ಮಾಡಬೇಕು ಅನ್ನೋದೊಂದು ಇದಿರುತ್ತೆ, ಚಾಲೆಂಜಿಂಗ್.
ಜಾಸ್ತಿ ಆಪ್ಷನ್ಸ್ ಬೇಕು.
ನಮಗೇನು ಭೇದ ಭಾವ ಇರಲ್ಲ, ಈ ಪಾತ್ರ ಮಾಡಬೇಕು, ನಾನು ಹಿಂಗೆ ಗುರ್ಸ್ಕೋಬೇಕಂತ. ಅದು ಅದನ್ನು ಮಾತ್ರ ಮಾಡೋಕ್ಕೆ ಯೋಗ್ಯ ಅನ್ನೋದಾದ್ರೆ ಅನಿಸ್ಬೋದು. ಬಟ್ ನಮ್ಗೆ ಎಲ್ಲನೂ ಮಾಡೋಂಥ ತಾಕತ್ತಿದೆ, ಶ್ರ ಪರಿಶ್ರಮ ಇದೆ, ನಾವು ಅದಕ್ಕೆ ಎಫರ್ಟ್ ಹಾಕಿ ಮಾಡ್ತೀವಿ ಅನ್ನೋಂಥ ಕಲಾವಿದರಾಗ್ಬಿಟ್ರೆ ತುಡಿತಾ ಇರುತ್ತೆ ನನಗೆ ಯಾವ ಥರದ್ದು ಬೇರೆ ಕ್ಯಾರೆಕ್ಟ್ರು, ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ಗಳು ಮಾಡೋಣ, ಫಸ್ಟ್ ಟೇಕ್ ಒಂದು ಟೇಕೆ ಮುಗ್ಸೋಣ, ಈ ಥರದ್ದು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ನಮಗೊಂದು ತುಡಿತಾ ಇರುತ್ತಲ್ಲ, ಆ ತುಡಿತಾ ಇದ್ದಂಥ ಕಲಾವಿದರಿಗೆ ಇಂಥ ನಿರ್ದೇಶಕರು ಸಿಗಬೇಕು ಅನ್ನೋದು ನಾನು ಯಾವತ್ತೂ ಬಯಸ್ತೀನಿ.
ಹ್ಞೂ ಓಕೆ
ಅದನ್ನು ನಮ್ಮಲ್ಲಿ ಆ್ಯಕ್ಟಿಂಗ್ ತೆಗ್ಸಿದ್ದಾರೆ, ಗುರುತಿಸಿ ಕೊಟ್ಟಿರೋದು ಅದೊಂದು, ಅದಕ್ಕೆ ಅವ್ರಿಗೆ ಹ್ಯಾಟ್ಸ್ ಆಫ್, ಧನ್ಯವಾದ. ನಾವು ಯಾವಾಗಲೂ
ನಾವು ಇವ್ರದ್ದೇ ಆರ್ಟಿಸ್ಟ್ಗಳು ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಎಲ್ಲರನ್ನೂ ಹೊಸಬ್ರು ಒಂದು ಈ ಥರ ಇವ್ರನ್ನೇ ಕ್ಯಾರೆಕ್ಟರ್ ಮಾಡೋದು, ಅದರಿಂದ ಅದನ್ನ ನಾವೇನು ಬರ್ದಿದ್ವೋ ಅದು ಮೀರಿ ಎಲ್ಲರೂ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆದ್ರೆ ಥಿಯೇಟ್ರಲ್ಲಿ ಆ ಕ್ಯಾರೆಕ್ಟ್ ಇವಾಗ ಇವ್ರ ಕ್ಯಾರೆಕ್ಟರ್ ಆಗಲಿ ಪ್ರತಿಯೊಬ್ಬರ ಕ್ಯಾರೆಕ್ಟ್ರನ್ನೂ ಆ ಪಂಚಸ್ ಥಿಯೇಟರ್ ನೋಡಿದಾಗ ಇವ್ ಇವರೆಲ್ಲರ ಡೆಪ್ತು ಗೊತ್ತಾಗುತ್ತೆ ಸರ್ ಅಲ್ಲಿ.
ಓಕೆ ಸೊ ಇದೇ ಟ್ವೆಂಟಿ ಏಯ್ತ್ ಬರ್ತಾ ಇದ್ದೀರಾ, ಸೊ ಏನು ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್?
ಆದರೆ ಇವಾಗ ಇನ್ನೂ ಸ್ವಲ್ಪ ವರ್ಕ್ ಇದೆ ಸರ್. ವರ್ಕ್ ಆದಮೇಲೆ ಔಟ್ಸೈಡು ಇದು ಆ ಡಬ್ಬಿಂಗ್ಸ್ ಇದ್ರ ಡಬ್ಬೆಲ್ಲ ಮುಗಿದು ಸೆನ್ಸರ್ದು ಈ ಸ್ವಲ್ಪ ಈ ಪ್ರೆಷರಲ್ಲಿದ್ದೀವಿ.
ಹ್ಞೂ
ಮೋಸ್ಟ್ಲಿ ನಮಗೆ ಬುಧವಾರದ ಮೇಲೆ ಈ ಟೆನ್ಷನ್ ಶುರು ಆಗ್ಬೋದು ಅನಿಸುತ್ತೆ. ಅಲ್ಲಿ ಅಲ್ಲೋಗಿ ಎಲ್ಲ ಸಿಕ್ಕಿ ರಿಸಲ್ಟ್ ಪ್ರೆಷರು ಅವತ್ತು ಶುರು ಆಗ್ಬೋದು ಅನಿಸುತ್ತೆ.
ಹಾಂ, ರಿಲೀಸ್ ಪ್ರೆಷರ್. ಓಕೆ,
ಇವಾಗ ಇನ್ನೂ ಅಲ್ಲಿ ಅದು ಕಾಣಿಸ್ತಾ ಇಲ್ಲ. ವರ್ಕು ಫಿನಿಶ್ ಮಾಡಬೇಕು ಅಂತ ಇಲ್ಲಿ ಕೂತಿದ್ದೀನಿ ಅಷ್ಟೇ, ಅಲ್ಲಿ ಮೈಂಡಲ್ಲಿ ಅಲ್ಲಿ ಹೋಯ್ತಾ ಇದು ಹೋಯ್ತಾ ಅಲ್ಲಿ ಫೋಟೇಜ್ ಹೋಯ್ತಾ ಇಲ್ಲಿ ರೆಂಡ್ರ್ ಆಯ್ತಾ ಇದೇ ನಡೀತಾ ಇದೆ.
correct. ಹಾಂ, ಹ್ಞೂ
ಹಾಂ,
ನೀವು ಸಪೋರ್ಟ್ ಮಾಡಬೇಕು, ನಿಮ್ಗಳ ಒಂದು
ಖಂಡಿತ ಖಂಡಿತ ಸರ್.
ಖಂಡಿತ ಖಂಡಿತ. ಯಾಕಂದ್ರೆ ನಮಗೆ ಜನಗಳ ಮಧ್ಯೆ ಜನಗಳನ್ನ ನಮ್ಮನ್ನ ಮಧ್ಯೆ ನೀವೇ The ಸೂತ್ರಧಾರರು
ಸಪೋರ್ಟು ನೀವೇ. ಹೌದು.
ನೈಂಟೀಸ್ ನೈಂಟೀಸ್ನ ಅದು ಒಂದು ಕನ್ನ ಒಂದು ಪ್ಯಾನ್ ಇಂಡಿಯಾ ಅಂತ ನಾವೆಲ್ಲ ಯೋಚನೆ ಮಾಡಿದ್ದೀವಿ.
ರೀಚ್ ಮಾಡಿದ್ರೆ
ಸೊ ಎಲ್ಲರೂ ಜನಗಳು ನೋಡಿ ಆ ಒಂದು ಧೈರ್ಯ ಕೊಟ್ಟರೆ ಪ್ಯಾನ್ ಇಂಡಿಯಾಲ್ಲಿ ನಮ್ಮ ಕನ್ನಡ ಫಿಲ್ಮ್ ಫಿಲ್ಮ್ ಹೋಗ್ತಾ ಇದೆ ಅನ್ನೋದು ಒಂದು ಹೆಮ್ಮೆಯ ಮಾತು ಹೇಳ್ಕೋಬೇಕು ಅಂತ. ಅದೇ ಅವ್ರ ಸಪೋರ್ಟ್ ಬೇಕು ಪ್ಯಾನ್ ಇಂಡಿಯಾ ಆಗೋದಕ್ಕೆ ನಮಗೆ.
ಹ್ಞೂ.
ನಮ್ದು ನಾವು ಪ್ಯಾನ್ ಇಂಡಿಯಾ ಸಿನಿಮಾನ ತೊಗೊಂಡೋಗಿ.
ಮತ್ತು ಇನ್ನೊಂದು ಏನಂದ್ರೆ ಸರ್, ಈಗ ಟ್ರೈಲರು ಹಾಡುಗಳನ್ನೆಲ್ಲ ಯೂಟ್ಯೂಬಲ್ಲಿ ರಿಲೀಸ್ ಮಾಡಿದ್ದಾರೆ, ಅದನ್ನು ತುಂಬ ವ್ಯೂಸು ಕೂಡ ಆಗಿದೆ.
ಹೌದು,
ಹಾಗೆ ಈ ಟೈಟ್ಲು ಕೂಡ. ಮತ್ತು ಇದುವರೆಗೂ ನಾವು ಇಂಟರ್ವ್ಯೂ ನೋಡಿದ ತಕ್ಷಣ ಅವ್ರಿಗೊಂದು ಒಪಿನಿಯನ್ ಅಂತ ಬರುತ್ತಲ್ವ ಆಡಿಸ್ ಆಡಿಯನ್ಸ್ಗೆ, ಆ ಒಪಿನಿಯನ್ ಹಿಂಗಿರ್ಬೋದು ಸಿನಿಮಾ ಅಂತ ಅಂದ್ಕೊಂಡು ಅಂದ್ಕೊಂಡು ಒಂದು ಕ್ಯೂರಿಯಾಸಿಟಿ ಬೆಳೆಯುತ್ತಲ್ಲ, ಆ ಕ್ಯೂರಿಯಾಸಿಟಿ ಅಥವಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೋಡುವಂಥವ್ರಿಗೆ ನೋ ಇಟ್ಕೊಂಡು ಹೋಗುವಂಥ ಥಿಯೇಟ್ರಿಗೆ ಹೋಗ್ತಾರಲ್ಲ ಜನ, ಅವ್ರಿಗೆ ನಾವು ಅನ್ನೋದಕ್ಕೆ ನಾವು ಹೇಳಿರೋಕ್ಕಿಂತ ನೀನು ಚೆನ್ನಾಗಿದೆ ಅನ್ನೋ ಥರದ್ದು ಭಾವನೆ ಬರುತ್ತೆ,
ಒಂದು ಫೀಲ್ ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಫೀಲ್ ಆಗುತ್ತೆ, ಅದು
ಫೀಲ್ ಬರುತ್ತೆ.
ಟ್ರೇಲರ್ ಏನಿದೆ ಅದೇ ಇರುತ್ತೆ
ದಾಟುತ್ತೆ.
ಓಕೆ.
ಪ್ಲಸ್ ಟ್ರೈಲರ್ ದಾಟಿ ಬೆಳೆದು ಬಿಟ್ಟಿದೆ ಸಿನಿಮಾ.
ಸಿನಿಮಾ
ದಾಟಿ.
That ಬೆಳೆದು.
ಸಿನಿಮಾ ನೋಡಿ ಬಂದ ಮೇಲೂ ಅದೇ ಮೂಡಲ್ಲಿ ಇರ್ತಾರೆ ಜನ, ಅಲ್ಲಿಂದ ಕತೆ ಬಿಟ್ಟು ಬರಲ್ಲ ಯಾರೂ, ಅದಂತೂ hundred percent.
ಹ್ಞೂ okay Okay so ಸಿನಿಮಾಗೆ ಒಳ್ಳೇದಾಗಲಿ ಸರ್.
Thank you.
Thank you.
Sir, ನಿಮ್ಮ ಸ್ಟೈಲಲ್ಲಿ, ರಜನಿ ಸ್ಟೈಲಲ್ಲಿ ನಿಮ್ಮ ಮೂವಿಗೆ ಒಂದು ಇನ್ವಿಟೇಷನ್ ಕೊಡಿ ಜನಕ್ಕೆ.
Thank you. ಹಾಂ, ಅದೊಂದು ಡೈಲಾಗ್ ಹೇಳ್ಬಿಡ್ತೀನಿ ಅದು ಇದ್ರದ್ದು.
ಹಾಂ, ಓಕೆ.
<laughs> ಸೌತ್ ಇಂಡಿಯಾ ಸಿನಿಮಾದಲ್ಲಿ ಬರೋ ವಿಲನ್ ಥರ ಲುಂಗಿ ಕಟ್ಕೊಂಡು, ಮೀಸೆ ಬಿಟ್ಕೊಂಡು, ಬೀಡ ಹಾಕೊಂಡು, ಲೇ ಕಬಾಲಿ ಅಂದ್ರೆ ಪರಾಟ ತತ್ತಿ ತಲೆ ಮಾಂಸ ಕೊಡ್ಲ ಇಲ್ಲ ಬೋಟಿ ಫ್ರೈ ಕೊಡೋಣ ಅಂತ ಕೈ ಕಟ್ಕೊಂಡು ನಿಂತ್ಕೊಂಡು ಕೋಣ್ ಕೊಟ್ಟ ಕ್ರಾಸ್ ಹತ್ರ ಕಬಾಬ್ ಹಾಕೋ ಕಬಾಲಿ ಅನ್ಕೊಂಡೆ ನಾವು. ಕಬಾಲಿಡ.
ಸೂಪರ್ ಸರ್, ಒಳ್ಳೇದಾಗಲಿ ಸಿನಿಮಾಗೆ. ಟ್ವೆಂಟಿ ಏಯ್ತ್ ಗ್ರ್ಯಾಂಡಾಗಿ ರಿಲೀಸ್ ಆಗಲಿ, ಸಿನಿಮಾ ತುಂಬ ಚೆನ್ನಾಗಾಗಲಿ.
Thank you sir, thank
Thank you, thank you sir.
Thank you, thank you.
you.